ಕ್ರಿಕೆಟು ಮತ್ತೆ ಸಿನಿಮಾ ನೋಡಬೇಕು ಅಂತಂದ್ರೆ ಸ್ಟೇಡಿಯಂಗೆ ಹೋಗ್ಬೇಕಾಗಿಲ್ಲ ಸರ್. ಈ ಒಂದು ಪ್ರಾಜೆಕ್ಟ್ ನಿಮ್ಮ ಹತ್ರ ಇದ್ರೆ ಸ್ಟೇಡಿಯಂ ಅಲ್ಲೇ ಕೂತಿರೋ ತರ ಫೀಲ್ ಆಗುತ್ತೆ. ಯಾಕಂದ್ರೆ ಇದರಲ್ಲಿ ಐವತ್ತು ಇಂಚಸ್ ಇಂದ ಅಪ್ ಟು ನೀವು ಇದನ್ನ ಮುನ್ನೂರು ಇಂಚಸ್ಗಳವರೆಗೂ ಕೂಡ ದೊಡ್ಡದಾಗಿ ಮಾಡ್ಕೊಂಡು ಥಿಯೇಟರ್ನೇ ನಿಮ್ಮ ಮನೆಯಲ್ಲಿ ಪಡ್ಕೋಬಹುದು ಸರ್. ಅಷ್ಟೊಂದು ಕ್ವಾಲಿಟಿ ಆಗಿದೆ. ನೋಡ್ಬೋದು ನೀವು ಯಾವ ತರ ಒಂದು ಬ್ರೈಟ್ನೆಸ್ ಆಗಿರಲಿ ಮತ್ತೆ ಯಾವ ತರ ಒಂದು ಶಾರ್ಪ್ನೆಸ್ ಆಗಿರಲಿ. ಇನ್ನೊಂದು ಮೇನ್ ಅಡ್ವಾಂಟೇಜ್ ಆಪ್ಷನ್ ಅಂದ್ರೆ ಇದರಲ್ಲಿ sixteen million plus colour production ಮಾಡುತ್ತೆ. ಚಾನಲ್ ಅಂದ್ರೆ ಟ್ರೂ ಟೆಕ್ ಏನು ಚಾನಲ್ ಅಲ್ಲಿ ಸಿಕ್ಸ್ ಫಿಫ್ಟಿ ಇಂಚಸ್ ಅಂತಂದ್ರೆ ಒರಿಜಿನಲ್ ಥಿಯೇಟರ್ಗೆ ತಗೊಂಡೋಗಿ ಈ ಒಂದು ಪ್ರಾಜೆಕ್ಟರ್ನು ಕೂಡ ಡೆಮೋ ಕೂಡ ಮಾಡಿದ್ದಾರೆ. ಟು Gadget World Kannada ನಮ್ಮ ಹತ್ರ ನಿಮಗೆ ಐದು ಸಾವಿರ ರೂಪಾಯಿಂದ ಅಪ್ ಟು ಮೂವತ್ತು ಸಾವಿರ ರೂಪಾಯಿ ಒಳಗಡೆ ಎಲ್ಲ ತರದ ಪ್ರೊಜೆಕ್ಟರ್ ಕೂಡ ಸಿಗುತ್ತೆ. ಅದರಲ್ಲೂ ಕೂಡ ಕೆಲವೊಬ್ಬರಿಗೆ ಬಜೆಟ್ ಕ್ಯಾಟಗರಿಯಲ್ಲಿ ಕೇಳ್ತಾರೆ, ಕೆಲವೊಬ್ಬರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಇರುವಂಥ ಪ್ರಾಜೆಕ್ಟ್ ಕೇಳ್ತಾರೆ, ಕೆಲವೊಬ್ಬರು ಮೂವತ್ತು ಸಾವಿರ ರೂಪಾಯಿ ಒಳಗಡೆ ಇರುವಂಥ ಪ್ರಾಜೆಕ್ಟ್ನ ಕೇಳ್ತಾರೆ. ಅದರಲ್ಲಿ ನಾನಿವತ್ತು ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಇರುವಂಥ ಒಂದು ಪ್ರಾಜೆಕ್ಟ್ನ ಅಂದ್ರೆ the best ಪ್ರಾಜೆಕ್ಟ್ನ ನಾನಿವತ್ತು ತಂದಿದ್ದೀನಿ, A U N elite pro ಅಂತ. ಸೊ ಈ ಒಂದು ಪ್ರಾಜೆಕ್ಟ್ ನಿಮಗೆ ಹತ್ತೊಂಬತ್ತು ಸಾವಿರ ರೂಪಾಯಿಗೆ ನಮ್ಮ Laksha Enterprises ಸಿಗುತ್ತೆ. ಇದನ್ನು ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ರೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿಗೆ ಸಿಗುತ್ತೆ. ಅಷ್ಟೇ ಅಲ್ಲ, ಒಂದು ವರ್ಷಗಳ ಕಾಲ ವಾರಂಟಿ ಕೂಡ ಸಿಗ್ತದೆ. ಅದಾದ ಥರ ಸರ್ವಿಸ್ ಕೂಡ ನಮ್ಮ ಹತ್ರ ಇದೆ. ಬನ್ನಿ ಈ ಒಂದು ಪ್ರಾಜೆಕ್ಟ್ನ ಇವತ್ತು ಕ್ವಿಕ್ ಆಗಿ ಅನ್ಬಾಕ್ಸಿಂಗ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸುವಂತಹ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನೋಡ್ಬೋದು. A U N elite pro ಇದೊಂದು Android projector. ಆಂಡ್ರಾಯ್ಡ್ ಇರೋದ್ರಿಂದ ಇದರಲ್ಲೇ ನಿಮಗೆ ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಹಾಟ್ಸ್ಟಾರು ಮತ್ತು ನಿಮ್ಮ ಮೊಬೈಲ್ ಕೂಡ ಕನೆಕ್ಟ್ ಮಾಡ್ಕೋಬಹುದು. ಅಷ್ಟೆಲ್ಲ ಡಿ ಟಿ ಎಚ್ ಕೂಡ ಕನೆಕ್ಟ್ ಮಾಡ್ಕೊಂಡು ನಿಮ್ಮ ಚ ಅಂದರೆ ಟಿವಿಯಲ್ಲಿ ಬರೋ ಥರ ಎಲ್ಲ ಚಾನಲ್ಸ್ಗಳನ್ನು ಕೂಡ ಅಪ್ ಟು ನೀವು ಐವತ್ತು ಇಂಚಸ್ ಇಂದ ತ್ರೀ ಹಂಡ್ರೆಡ್ ಇಂಚಸ್ ವರೆಗೂ ಕೂಡ ದೊಡ್ಡದಾಗಿ ಮಾಡ್ಕೊಂಡು ಅಂದ್ರೆ ಥಿಯೇಟರ್ನೇ ನಿಮ್ಮ ಮನೆಯಲ್ಲಿ ಆಗಿಸುವಂತ ಒಂದು ಸೂಪರ್ ಡೂಪರ್ ಹಿಟ್ ಪ್ರಾಜೆಕ್ಟ್ ನ ಇವತ್ತು ಕಂಪ್ಲೀಟ್ ಆಗಿ ಅನ್ಬಾಕ್ಸಿಂಗ್ ಮಾಡೋಣ. ಪ್ರೊಜೆಕ್ಟರ್ ಬಾಕ್ಸ್ ನೋಡಕ್ಕೆ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಪ್ರೊಜೆಕ್ಟರ್ ಬಾಕ್ಸ್ ಮೇಲೆ ಈ ಒಂದು ಪ್ರಾಜೆಕ್ಟ್ ನ ಮೇನ್ ಆಗಿ ಹೈಲೈಟ್ ಫೀಚರ್ಸ್ ಗಳನ್ನ ಆಡ್ ಮಾಡಿದ್ದಾರೆ. ಮೊದಲಿಗೆ ಇದೊಂದು ಫೋರ್ ಕೆ ಪ್ರೊಜೆಕ್ಟರ್ ಅಂತ ಹೇಳ್ಬೋದು. ಫೋರ್ ಕೆ ಕೂಡ ಸಪೋರ್ಟ್ ಮಾಡುತ್ತೆ. ಅಷ್ಟೇ ಅಲ್ಲ, ಸ್ಕ್ರೀನ್ ಶೇರಿಂಗ್ ಕೂಡ ಇದರಲ್ಲಿ ಇದೆ. ಅಂದ್ರೆ ನಿಮ್ಮ ಮೊಬೈಲ್ ಕನೆಕ್ಟ್ ಮಾಡ್ಕೊಂಡು ಸ್ಕ್ರೀನ್ ಶೇರ್ ಕೂಡ ಮಾಡ್ಕೋಬಹುದು. ಅಷ್ಟೇ ಅಲ್ಲ, ಇದರಲ್ಲಿ ಹೈ ಫೈ ಸ್ಪೀಕರ್ ಕೂಡ ಇದೆ. ಹಾಗೆ ಇಲ್ಲಿ ಗಮನಿಸಬಹುದು, ಅಪ್ ಟು ಇದನ್ನ ತ್ರೀ ಹಂಡ್ರೆಡ್ ಇಂಚಸ್ ವರೆಗೂ ಕೂಡ ದೊಡ್ಡದಾಗಿ ನೋಡ್ಕೋಬಹುದು. ಹಾಗೆ ನಿಮಗೆ ಇದೊಂದು ಆಟೋಮೆಟಿಕ್ ಫೀಚರ್ಸ್ ಅಂದ್ರೆ ಫುಲ್ಲಿ ಆಟೋಮೆಟಿಕ್ ಪ್ರೊಜೆಕ್ಟರ್ ಇಂದ auto focus, auto keystone, auto obstacle ಅವಾರ್ಡೆನ್ಸ್ನು ಕೂಡ ಈ ಒಂದು ಪ್ರೊಜೆಕ್ಟರ್ ಅಲ್ಲಿ ಇದೆ. ಹಾಗಾಗಿ ಈ ಒಂದು ಪ್ರಾಜೆಕ್ಟ್ನ ಆಕ್ಸೆಸರೀಸ್ಗಳ ಬಗ್ಗೆ ಮಾತಾಡೋದಾದ್ರೆ ಮೊದಲಿಗೆ ಇದರ ಒಂದು ಪ್ರೀಮಿಯಂ ಕ್ವಾಲಿಟಿಯ ಒಂದು ಪವರ್ ಕೇಬಲ್ ಸಹ ನೀಡಿದ್ದಾರೆ. ಸೊ ಹಾಗೆ ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಕಂಟ್ರೋಲ್ಗಾಗಿ ಒಂದು ಒಳ್ಳೆ ಕ್ವಾಲಿಟಿ ರಿಮೋಟ್ ಸಹ ನೀಡಿದ್ದಾರೆ. ಈ ರಿಮೋಟ್ ಮೂಲಕ ನೀವು ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಆಗಿ ಕಂಟ್ರೋಲ್ ಕೂಡ ಮಾಡ್ಕೋಬಹುದು. ಸೊ ಅಷ್ಟೇ ಅಲ್ಲ, ಇದ್ರಲ್ಲಿ ಒಂದು ಪ್ರೀಮಿಯಂ ಒಂದು ಫೀಚರ್ಸ್ನ ಕೊಟ್ಟಿದ್ದಾರೆ. ಸೊ ಏನಪ್ಪಾ ಅಂತಂದ್ರೆ ಒಂದು ಮೌಸ್ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಈ ಮೌಸ್ ಆಪ್ಷನ್ ಇಂದ ನೀವು ಆರಾಮವಾಗಿ ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಆದ ಒಂದು ಕಂಟ್ರೋಲ್ ಕೂಡ ಮಾಡ್ಕೋಬಹುದು. ಸೊ ಹಾಗೆ ಇದರಲ್ಲಿ ಎಕ್ಸ್ಟ್ರಾ ಒಂದು ಫಿಲ್ಟರ್ ಕ್ಯಾಪ್ನ ಕೂಡ ಕೊಟ್ಟಿದ್ದಾರೆ. ಈ ಒಂದು ಫಿಲ್ಟರ್ ಇಂದ ನೀವು ಅಂದ್ರೆ ಯಾವುದೇ ಪ್ರಾಜೆಕ್ಟರ್ಗಳಿಗೂ ನಿಮಗೆ ಯಾವುದೇ ತರದ ಎಕ್ಸ್ಟ್ರಾ ಒಂದು ಫಿಲ್ಟರ್ನ ಕೊಡಲ್ಲ, ಬಟ್ ಈ ಒಂದು ಮಾಡೆಲ್ಸ್ ಅಲ್ಲಿ ನಿಮಗೆ ಎಕ್ಸ್ಟ್ರಾ ಫಿಲ್ಟರ್ ಕೂಡ ಕೊಟ್ಟಿದ್ದಾರೆ. ಇದಂತೂ ಒಂಥರ ಯೂಸ್ಫುಲ್ ಆದ ಒಂದು ಆಪ್ಷನ್ ಅಂತ ಹೇಳ್ಬೋದು. ಸೊ ಹಾಗೆ ಈ ಒಂದು ಪ್ರಾಜೆಕ್ಟ್ನ ನಿಮಗೆ ಲೆನ್ಸ್ನ ಕ್ಲೀನ್ ಮಾಡ್ಕೊಳ್ಳೋಕೆ ಪ್ರೊಜೆಕ್ಟರ್ ಡಸ್ಟ್ ಕ್ಲೀನ್ ಅಂತ ಒಂದು ಸ್ಮೂತ್ ಆಗಿರುವಂತ ಒಂದು ಡಸ್ಟ್ ಕ್ಲಾತ್ ಕೂಡ ಕೊಟ್ಟಿದ್ದಾರೆ. ಇದು ಒಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಹಾಗೆ ಈ ಒಂದು ಪ್ರಾಜೆಕ್ಟರ್ನ ಕಂಪ್ಲೀಟ್ ಮಾಹಿತಿಗಾಗಿ ಒಂದು ಯೂಸರ್ ಮ್ಯಾನ್ಯುವಲ್ ಕೂಡ ಕೊಟ್ಟಿದ್ದಾರೆ. ಸೊ ಇದನ್ನ ನೋಡ್ಬಿಟ್ಟು ಕೂಡ ನೀವು ಆರಾಮಾಗಿ ಈ ಒಂದು ಪ್ರೊಜೆಕ್ಟರ್ ಬಗ್ಗೆ ತಿಳ್ಕೊಳ್ಬಹುದು. ಹಾಗೆ three point five M M ನ ಒಂದು ಆಡಿಯೋ ಜಾಕ್ ಸಹ ಇದರಲ್ಲಿ ನೀಡಿದ್ದಾರೆ. ಆಗಿ ಪ್ರೊಜೆಕ್ಟರ್ ನೋಡೋಕೆ ನಿಮಗೆ ಈ ರೀತಿ ಕಾಣಿಸುತ್ತೆ. ಈ ಒಂದು ಬೆಲೆಯಲ್ಲಿ ಒನ್ ಆಫ್ the best ಕ್ವಾಲಿಟಿಯ ಒಂದು ಪ್ರೊಜೆಕ್ಟರ್ ಅಂತ ಹೇಳ್ಬೋದು. ಗಮನಿಸಬಹುದು ನೀವು ಯಾವ ತರ ಒಂದು ಪ್ರೊಜೆಕ್ಟರ್ ಕಾಣಿಸ್ತಿದೆ ಅಂತ. ಮುಂದ್ಗಡೆ ಬಂದ್ರೆ ಕಂಪ್ಲೀಟ್ ಆದ ಒಂದು ಗ್ಲಾಸಿ ಫಿನಿಶಿಂಗ್ ಲುಕ್ ಅಲ್ಲಿ ಕಾಣಿಸುತ್ತೆ. ಒಂಥರ ಪ್ರೀಮಿಯಂ ಡಿಸೈನ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಕಂಪ್ಲೀಟ್ ಆಗಿ ಲೆನ್ಸ್ ನ ಒಂದು ಬಾರ್ಡರ್ ನೋಡ್ಬೋದು. ಕಂಪ್ಲೀಟ್ ಆದ ಒಂದು ಗೋಲ್ಡ್ ಕಲರ್ ನಿಮಗೆ ಶೇಪ್ ಅಲ್ಲಿ ಕಾಣಿಸುತ್ತೆ. ಇದಂತೂ ಒಂಥರ ಕ್ರೇಜಿ ಲುಕ್ ಅಲ್ಲಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಇನ್ನೊಂದೇನಪ್ಪಾ ಅಂದ್ರೆ ಈ ಒಂದು ಪ್ರೊಜೆಕ್ಟ್ ನ ನೀವು ಹತ್ತೊಂಬತ್ತು ಸಾವಿರ ರೂಪಾಯಿ ಕೊಟ್ಟು ತಗೊಂಡಿದ್ದೀನಿ ಅಂತ ಅನ್ಸೋದೇ ಅಲ್ಲ, ಒಂದು ನಲವತ್ತು ಐವತ್ತು ಸಾವಿರ ರೂಪಾಯಿ ಕೊಟ್ಟಿರುವಂತ ಪ್ರಾಜೆಕ್ಟ್ ನ ಏನ್ ಫೀಲ್ ಕೊಡುತ್ತೋ ಅದೇ ತರದ ಒಂದು ಕ್ವಾಲಿಟಿಯಲ್ಲಿ ನಿಮಗೆ ಇದು ಕಾಣಿಸುತ್ತೆ. ಒಂದು ಪ್ರಾಜೆಕ್ಟ್ ನ ಬಿಲ್ಡ್ ಕ್ವಾಲಿಟಿ ವಿಷಯಕ್ಕೆ ಬರೋದು ಅಂದ್ರೆ ಇದೊಂದು ಎರಡರಿಂದ ಎರಡೂವರೆ ಕೆಜಿ ಅಷ್ಟು ತೂಕನ ಹೊಂದಿದೆ. ಸೊ ಹಾಗೆ ಇದೊಂದು A B S original plastic build ಇಂದ ರೆಡಿ ಆಗಿದೆ ಗುರು. ಲಿಟ್ರಲಿ ಬೆಂಕಿ ಆದ ಆಪ್ಷನ್ ಅಂತ ಹೇಳ್ಬೋದು. ಯಾಕಂತಂದ್ರೆ ಬಿಲ್ಡ್ ಕ್ವಾಲಿಟಿ ಮಾತ್ರ ಹೆವಿ ಒಂದು ಕ್ವಾಲಿಟಿಯಲ್ಲಿ ಒಂದು ಪ್ರೀಮಿಯಂ ಡಿಸೈನ್ ಕೊಟ್ಟಿದ್ದಾರೆ. ಮುಂದ್ಗಡೆ ಬಂದ್ರೆ ನಿಮಗೆ ಗ್ಲಾಸ್ ಫಿನಿಶಿಂಗ್ ಆಗಿರ್ಲಿ, ಮತ್ತೆ ಬಾರ್ಡರ್ ಅಲ್ಲಿ ನೋಡೋದಾದ್ರೆ ಒಂದು ಗೋಲ್ಡ್ ಕಲರ್ ನಿಮಗೆ ಒಂದು ಫಿನಿಶಿಂಗ್ ಡಿಸೈನ್ ಆಗಿರ್ಲಿ. ಸೊ ಇನ್ನು A B S strongest plastic ಮತ್ತೆ ಒಂದು ಒರಿಜಿನಲ್ ಪ್ಲಾಸ್ಟಿಕ್ ಇಂದ ರೆಡಿ ಮಾಡಿರೋದಾಗ್ಲಿ, ಇದೊಂಥರ ನೆಕ್ಸ್ಟ್ ಲೆವೆಲ್ ಒಂದು ಬಿಲ್ಡ್ ಕ್ವಾಲಿಟಿ ಅಂತ ಹೇಳ್ಬೋದು. ಇನ್ನು ಈ ಒಂದು ಪ್ರಾಜೆಕ್ಟ್ ನ ಫ್ರಂಟ್ ಸೈಡ್ ಇಂದ ಅಂದ್ರೆ ಮೇಲ್ಗಡೆಯಿಂದ ನೋಡೋಕೆ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಮೊದಲಿಗೆ ಇದೊಂದು ಟಾಪ್ ಟಾಪ್ ಬ್ರ್ಯಾಂಡಿಂಗ್ ನ ಲೋಗೋ ಕೂಡ ಕಾಣಿಸುತ್ತೆ. Toptro and A U N ಎರಡು ಒಂದೇ ಬ್ರ್ಯಾಂಡಿಂಗ್ ಆಗಿರೋದ್ರಿಂದ ಟಾಪ್ ಟಾಪ್ ಬ್ರ್ಯಾಂಡಿಂಗ್ ನ ಒಂದು ಲೋಗೋ ಕೂಡ ಕೊಟ್ಟಿದ್ದಾರೆ. ಹಾಗೆ ಈ ಒಂದು ಪ್ರಾಜೆಕ್ಟ್ ನ ಎಡ್ಜ್ ಅಲ್ಲಿ ನೋಡೋದಾದ್ರೆ ನೀವು ಅಂದ್ರೆ ಒಂದು ಮೂಲೆಯಲ್ಲಿ ನೋಡೋದಾದ್ರೆ ಒಂದು ಡೆಡಿಕೇಟೆಡ್ ಬಟನ್ ಸಹ ನೀಡಿದ್ದಾರೆ. ಈ ಒಂದು ಪ್ರಾಜೆಕ್ಟ್ ನ ಆನ್ ಮತ್ತೆ ಆಫ್ ಮಾಡ್ಕೊಳ್ಳೋಕೆ ಒಂದು ಡೆಡಿಕೇಟೆಡ್ ಬಟನ್ ನೀಡಿದ್ದಾರೆ. ಸೊ ಇದನ್ನ ಬಿಟ್ಟರೆ ಬೇರೆ ಯಾವುದೇ ತರದ ಎಕ್ಸ್ಟ್ರಾ ಬಟನ್ ನೀಡಿಲ್ಲ. ಏಕೆಂದ್ರೆ ಇದೊಂದು ಆಂಡ್ರಾಯ್ಡ್ ಮತ್ತೆ ಫುಲ್ಲಿ ಆಟೋಮೆಟಿಕ್ ಫೀಚರ್ಸ್ ಹೊಂದಿರುವಂತಹ ಒಂದು ಪ್ರಾಜೆಕ್ಟರ್. ಇದಾಗೆ ನಿಮಗೆ ಎಲ್ಲನೂ ಕೂಡ ಅಡ್ಜಸ್ಟ್ ಮಾಡ್ಕೊಳ್ಳುವಂತ ಒಂದು ಪ್ರೊಜೆಕ್ಟರ್ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಒಂದೇ ಒಂದು ಬಟನ್ ಸಹ ನೀಡಿದ್ದಾರೆ. ಸೊ ಅದು ಬಿಟ್ಟರೆ ಇನ್ನು ಪ್ರಾಜೆಕ್ಟ್ನ ಮುಂಭಾಗದಲ್ಲಿ ಬಂದ್ರೆ ಲೆನ್ಸ್ ನೋಡೋಕೆ ಈ ತರ ಕಾಣಿಸುತ್ತೆ. ಇದೊಂದು ನೈನ್ ಇಯರ್ ಗ್ಲಾಸು ಮತ್ತೆ ಎಲ್ ಟಿ ಪಿ ಎಸ್ ಡಿಸ್ಪ್ಲೇನ ಹೊಂದಿರುವಂತದ್ದು. ಸೊ ಹಾಗೆ ಮೇಲ್ಗಡೆ ಬಂದ್ರೆ ಇಲ್ಲಿ ನಿಮಗೆ ಆಟೋ ಫೋಕಸ್ ಮತ್ತೆ ಆಟೋ ಕಿಸ್ಟೋನ್, ಆಟೋ ಆಬ್ಸ್ಟಿಕಲ್ ಅವಾರ್ಡೆನ್ಸ್ಗೋಸ್ಕರ ಎರಡು ಲೆನ್ಸ್ನ ಬಳಸಿದ್ದಾರೆ. ಹಾಗೆ ಕೆಳಗಡೆ ಬಂದ್ರೆ smart projector technology one zero eight zero F H D projector ಅಂತ ಹೇಳ್ಬೋದು. ಅಂದ್ರೆ ಇದು ನೇಟಿವ್ ನಿಮಗೆ one zero eight zero F H D projector, but ನಿಮಗೆ ಟ್ರೂ ಫೋರ್ ಕೆ ಕ್ವಾಲಿಟಿಯ ಮತ್ತೆ ಎಚ್ ಡಿ ಆರ್ ಟೆನ್ ಮತ್ತೆ ಎಚ್ ಎಲ್ ಜಿ ಕೂಡ ಸಪೋರ್ಟ್ ಮಾಡುತ್ತೆ. ಇದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಸೊ ಹಾಗೆ ಈ ಒಂದು ಪ್ರಾಜೆಕ್ಟ್ನ ಇನ್ನು ಕೆಳಗಡೆ ಸೈಡಿಂದ ನೋಡೋದಾದ್ರೆ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಕೆಳಗಡೆ ಸೈಡಿಂದ ನೋಡೋದಾದ್ರೆ ಇಲ್ಲೊಂದು ಹೈಟ್ ಅಡ್ಜಸ್ಟ್ಮೆಂಟ್ ಒಂದು ಸ್ಕ್ರೂ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಈ ಒಂದು ಪ್ರಾಜೆಕ್ಟ್ನ ನೀವು ಟೇಬಲ್ ಮೇಲೆ ಏನಾದರೂ ಇಡ್ತೀನಿ ಅಂತಂದ್ರೆ ಟೇಬಲ್ ಮೇಲೆ ಇಟ್ಟ ಮೇಲೆ ಈ ಒಂದು ಪ್ರಾಜೆಕ್ಟ್ನ ನೀವು ಹೈಟ್ ಕೂಡ ಮಾಡ್ಕೋಬಹುದು. ಅಂದ್ರೆ ಇದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹೈಟ್ ಕೂಡ ಮಾಡ್ಕೊಳ್ಳೋಕೆ ಒಂದು ಅಡ್ಜಸ್ಟೇಬಲ್ ಒಂದು ಸ್ಕ್ರೂ ಕೂಡ ಕೊಟ್ಟಿದ್ದಾರೆ. ಸೊ ಹಾಗೆ ಈ ಒಂದು ಪ್ರಾಜೆಕ್ಟ್ನ ಏನಾದರೂ ನೀವು ಸೀಲಿಂಗ್ ಮೌಂಟ್ ಏನಾದರೂ ಮಾಡ್ಕೊಳ್ತೀನಿ ಅಂತಂದ್ರೆ ನಾಲ್ಕು ಅಂದ್ರೆ ಎಡ್ಜಲ್ಲಿ ನಿಮಗೆ ನಾಲ್ಕು ಕಡೆ ಈ ಒಂದು ಪ್ರಾಜೆಕ್ಟ್ನ ಸೀಲಿಂಗ್ ಮೌಂಟ್ ಮಾಡ್ಕೊಳ್ಳೋಕೆ ಕೆಲವೊಂದಷ್ಟು ಆಪ್ಷನ್ಸ್ಗಳನ್ನ ಇದರಲ್ಲಿ ನೀಡಿದ್ದಾರೆ. ಈ ಪ್ರಾಜೆಕ್ಟ್ನ ರೈಟ್ ಸೈಡ್ ಅಲ್ಲಿ ಫಿಫ್ಟೀನ್ ವ್ಯಾಟ್ನ ಒಂದು ಹೈಫೈ ಸ್ಟೋರೋ ಸ್ಪೀಕರ್ ಕೂಡ ಹಾಕಿದ್ದಾರೆ ಗುರು. ಲಿಟ್ರಲಿ ಒಂದು ಅಮೇಸಿಂಗ್ ಕ್ವಾಲಿಟಿ ಅಂತ ಹೇಳ್ಬೋದು. ಬೇರೆ ಯಾವುದೇ ಒಂದು ಪ್ರಾಜೆಕ್ಟ್ ಅಂದ್ರೆ ಈ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಬಜೆಟ್ ಕ್ಯಾಟಗರಿ ಒಳಗಡೆ ಯಾವುದೇ ಪ್ರಾಜೆಕ್ಟರ್ನ ಗಮನಿಸಿದ್ರೆ ಈ ಒಂದು ಪ್ರಾಜೆಕ್ಟ್ ಇರುವಂಥ ಸೌಂಡು ಯಾವುದೇ ಪ್ರಾಜೆಕ್ಟರ್ ಇಲ್ಲ ಅಂತ ಹೇಳ್ಬೋದು. ಯಾಕಂತಂದ್ರೆ ಫಿಫ್ಟೀನ್ ವಾಟ್ನ ಒಂದು ಹೈಫೈ ಸ್ಟೋರೋ ಸ್ಪೀಕರ್ನ ಅಳವಡಿಸಿದ್ದಾರೆ. ಸೊ ಅದನ್ನ ನಿಮಗೆ ಯಾವ ಪ್ರಾಕ್ಟಿಕಲ್ ಆಗಿ ಯಾವ ರೀತಿಯಾಗಿ ಕೇಳಿಸುತ್ತೆ ಅನ್ನೋದಕ್ಕೋಸ್ಕರ ನಿಮಗೆ ಇವಾಗ ತೋರಿಸ್ಕೊಡ್ತೀನಿ.
ಪ್ರೊಜೆಕ್ಟರ್ನ ಲೆಫ್ಟ್ ಸೈಡಲ್ಲಿ ಬಂದರೆ ಒಂದು ಹೀಟ್ ವೆಂಟಿಲೇಷನ್ ಕೂಡ ಇದೆ. ಇನ್ನೊಂದೇನಪ್ಪ ಅಂದರೆ ಇದರ ಅಡ್ವಾಂಟೇಜ್ ಫೀಚರ್ಸ್, ಇದರಲ್ಲಿ ಎರಡೆರಡು ಫ್ಯಾನ್ ಅಂದರೆ ಒಂದು ಎರಡೆರಡು ಕೂಲಿಂಗ್ ಫ್ಯಾನ್ಗಳನ್ನು ಅಳವಡಿಸಿದ್ದಾರೆ. ಅಷ್ಟು ಬೇಗ ಬೇರೆ ಒಂದು ಪ್ರೊಜೆಕ್ಟರ್ಗೆ ಹೋಲಿಸ್ಕೊಂಡ್ರೆ ಈ ಒಂದು ಪ್ರೊಜೆಕ್ಟರ್ ಅಷ್ಟು ಬೇಗ ನಿಮಗೆ ಹೀಟಿಂಗ್ ಇಶ್ಯೂನೇ ಇಲ್ಲ ಅಂತಲೇ ಹೇಳ್ಬೋದು. ಇನ್ನು ಹಾಗೆ ಈ ಒಂದು ಪ್ರೊಜೆಕ್ಟರ್ನ ಕೆಲವೊಂದಷ್ಟು ಬ್ಯಾಕ್ ಸೈಡ್ನ ಕೆಲವೊಂದಷ್ಟು ಪೋರ್ಟ್ಸ್ಗಳ ಬಗ್ಗೆ ಮಾತಾಡಿದ್ರೆ, ಮೊದಲಿಗೆ ಇದರಲ್ಲಿ ಲ್ಯಾಂಡ್ ಕನೆಕ್ಷನ್ ಕೂಡ ಮಾಡ್ಕೋಬಹುದು. ಅಂದರೆ ನಿಮ್ಮ ಮನೆಯಲ್ಲಿ ಏನಾದರೂ ಫೈಬರ್ ಕನೆಕ್ಷನ್, ಇಂಟರ್ನೆಟ್ ಕನೆಕ್ಷನ್ ಇದ್ರೆ ಡೈರೆಕ್ಟ್ ಆಗಿ ಲ್ಯಾಂಡ್ ಕನೆಕ್ಷನ್ ಮೂಲಕನೂ ಕೂಡ ಇದು ಕನೆಕ್ಷನ್ ಕೊಡ್ಕೋಬಹುದು. ಇಲ್ಲಾಂದ್ರೆ ವೈರ್ಲೆಸ್ ಮುಖಾಂತರ ವೈಫೈ ಕನೆಕ್ಷನ್ ಕೂಡ ಇದೆ, ಇದ್ರ ಬಗ್ಗೆ ಆಮೇಲೆ ಮಾಡ್ತಾನೆ, ಅದರಿಂದನೂ ಕೂಡ ಇದನ್ನ ಕನೆಕ್ಟ್ ಮಾಡ್ಕೋಬಹುದು. ಹಾಗೆ ಇದರಲ್ಲಿ ಎರಡೆರಡು ಯು ಎಸ್ ಬಿ ಆಪ್ಷನ್ ಕೂಡ ಇದೆ. ನಿಮ್ಮ ಹತ್ರ ಏನಾದರೂ ಪೆನ್ ಡ್ರೈವ್ ಅಲ್ಲಿ ಫೋಟೋಗಳು ನೋಡಬೇಕು, ವಿಡಿಯೋಗಳು ನೋಡಬೇಕು ಅಂದ್ರೆ ಡೈರೆಕ್ಟ್ ಆಗಿ ಇದರ ಪೆನ್ ಡ್ರೈವ್ ಅಲ್ಲೂ ನೋಡಿಕೊಂಡು ನೀವು ಆರಾಮವಾಗಿ ನೋಡ್ಕೋಬಹುದು. ಹಾಗೆ ಇದರಲ್ಲಿ H D M I A ಕೂಡ ಇದೆ. ಎಚ್ ಡಿ ಎಮ್ ಐ ಮೂಲಕ ನಿಮ್ಮ ಒಂದು ಡಿ ಟಿ ಎಚ್ ಡೈರೆಕ್ಟಾಗಿ ಕನೆಕ್ಟ್ ಮಾಡಿಕೊಂಡು ಕೂಡ ಇದನ್ನ ಟಿವಿಯಲ್ಲಿ ಬರೋ ಥರ ಎಲ್ಲ ಚಾನಲ್ಸ್ಗಳನ್ನು ಕೂಡ ನೋಡ್ಕೋಬಹುದು. ಸೊ ಇಲ್ಲ ಅಂದ್ರೆ ಇದರಲ್ಲಿ ಮುಖಾಂತರ ನೀವು H D M I A R C five point one ಕೂಡ ಸಪೋರ್ಟ್ ಮಾಡುತ್ತೆ. ಎ ಆರ್ ಸಿ ಮೂಲಕನೂ ಒಂದು ಒಳ್ಳೆ ಕ್ವಾಲಿಟಿಯ ಒಂದು ಸೌಂಡ್ ಎಕ್ಸ್ಪೀರಿಯನ್ಸ್ ಕೂಡ ನೀವು ಕನೆಕ್ಟ್ ಮಾಡ್ಕೊಂಡು ಕೂಡ ನೋಡ್ಕೋಬಹುದು. ಸೊ ಹಾಗೆ ಒಂದು ತ್ರೀ ಪಾಯಿಂಟ್ ಫೈವ್ ಎಮ್ ಎಮ್ನ ಒಂದು ಆಡಿಯೋ ಜಾಕ್ ಕೂಡ ಇದೆ. ಹಾಗೆ ಎ ವಿ ಪೋರ್ಟ್ಸ್ ಕೂಡ ಇದೆ. ಹಾಗೆ I R receiver ಕೂಡ ಇದೆ. ಹಾಗೆ ಕೆಳಗಡೆ ಬಂದ್ರೆ ಈ ಒಂದು ಪ್ರಾಜೆಕ್ಟ್ನ ಪವರ್ ಕನೆಕ್ಟ್ಗೋಸ್ಕರ ಒಂದು ಪವರ್ ಒಂದು ಸಾಕೆಟ್ ಕೂಡ ಇದೆ. ಸೈಡ್ ಅಲ್ಲಿ ಬಂದ್ರೆ ಒಂದು ಫಿಲ್ಟರ್ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ಒಂದು ಸಪರೇಟ್ ಆದ ಒಂದು ಡೋರ್ ಕೂಡ ಕೊಟ್ಟಿದ್ದಾರೆ. ಒಂದು ಯೂಸ್ಫುಲ್ ಆದ ಆಪ್ಷನ್ ಅಂತ ಹೇಳ್ಬೋದು. ಆ ಡೋರ್ನ ಓಪನ್ ಮಾಡ್ತಿದ್ದಂಗೆ ಒಂದು ಫಿಲ್ಟರ್ ಕ್ಯಾಪ್ ಕೂಡ ಕಾಣಿಸುತ್ತೆ. ಇದನ್ನ ನೀವು ಒಂದು ಹದಿನೈದು ದಿವಸ ಅಥವಾ ಇಪ್ಪತ್ತು ದಿವಸ ಅಥವಾ ಒಂದು ತಿಂಗಳಿಗೆ ಒಂದೊಂದ್ಸಲ ಕ್ಲೀನ್ ಮಾಡ್ತಾ ಹೋದ್ರೆ ಪ್ರೊಜೆಕ್ಟರ್ಗೆ ಯಾವುದೇ ರೀತಿ ಸಮಸ್ಯೆ ಕೂಡ ಬರಲ್ಲ. ಪ್ರೊಜೆಕ್ಟರ್ನ ಸ್ಪೆಸಿಫಿಕೇಶನ್ ಬಗ್ಗೆ ಮಾತಾಡೋದಾದ್ರೆ ಒನ್ ಜಿ ಬಿ ರ್ಯಾಮ್ ಮತ್ತೆ ಏಟ್ ಜಿ ಬಿ ಸ್ಟೋರೇಜ್ನ ಹೊಂದಿದೆ. ಅಷ್ಟೇ ಅಲ್ಲ, ಕಂಪ್ಲೀಟ್ ಆಗಿ Android projector Android ನೈನ್ನ ಸಪೋರ್ಟ್ ಮಾಡೋದ್ರಿಂದ ಇದರಲ್ಲಿ ಇನ್ಬಿಲ್ಟ್ ಆಗಿ ನೀವು ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಹಾಟ್ಸ್ಟಾರ್ ಈ ತರದ ಕೆಲವೊಂದು ಓ ಟಿ ಟಿ ಪ್ಲಾಟ್ಫಾರ್ಮ್ಗಳನ್ನ ಇನ್ಬಿಲ್ಟ್ ಆಗಿ ಕೂಡ ಪಡಿಬಹುದು. ಸೊ ಅಷ್ಟೇ ಅಲ್ಲ, ಇನ್ನು ಇದರಲ್ಲಿ ಬ್ಲೂಟೂತ್ ಬಂದ್ಬಿಟ್ಟು ಫೈವ್ ಪಾಯಿಂಟ್ ಟೂ ಕೂಡ ಇರುವಂಥದ್ದು ಗುರು. ಇದಂತೂ ಲಿಟರಲಿ ಬೆಂಕಿ ಆಪ್ಷನ್ ಅಂತ ಹೇಳ್ಬೋದು. ಫೈವ್ ಪಾಯಿಂಟ್ ಇರುತ್ತೆ, ಫೈವ್ ಪಾಯಿಂಟ್ ಒನ್ ಇರುತ್ತೆ, ಬಟ್ ಇದರಲ್ಲಿ ಫೈವ್ ಪಾಯಿಂಟ್ ಟೂ ಇರುತ್ತೆ. ಸೊ ಅಂದ್ರೆ ನಿಮ್ಮ ಮನೆಯಲ್ಲಿ ಏನಾದರೂ ಸೌಂಡ್ ಬಾರ್ಗಳು, ಸೌಂಡ್ ಸಿಸ್ಟಮ್ಗಳು, ಈ ತರದ ಸ್ಪೀಕರ್ಗಳೇನಾದ್ರು ಇದ್ರೆ ಯಾವುದೇ ತರದ ವೈರಿಂಗ್ ಕನೆಕ್ಟ್ ಮಾಡೋದ್ರೆ ವೈರ್ಲೆಸ್ ಮುಖಾಂತರನೂ ಕೂಡ ನೀವು ಬ್ಲೂಟೂತ್ ಸಹಾಯದಿಂದ ಕನೆಕ್ಟ್ ಕೂಡ ಮಾಡ್ಕೋಬಹುದು. ಸೊ ಇಲ್ಲ ಅಂತಂದ್ರೆ H D M I option ಕೂಡ ಇದೆ. ಅಂದ್ರೆ H D M I A R C five point one ಕೂಡ ಇದರಲ್ಲಿ ಸಪೋರ್ಟ್ ಮಾಡುತ್ತೆ. ಸೊ ಇನ್ನು ಇದರ ನೆಕ್ಸ್ಟ್ ಆಪ್ಷನ್ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ ವೈಫೈ ಆಪ್ಷನ್ ಕೂಡ ಇದೆ. ಅಂದ್ರೆ ಇನ್ಬಿಲ್ಟ್ ಆಗಿ ವೈಫೈ ಆಪ್ಷನ್ ಕೂಡ ಇದೆ. ನಿಮ್ಮ ಮನೆಯಲ್ಲಿ ಏನಾದರೂ ಫೈಬರ್ ಕನೆಕ್ಷನ್ನು ಅಥವಾ ಇಂಟರ್ನೆಟ್ ಕನೆಕ್ಷನ್ನು ಸೊ ಈ ಥರದ್ದು ಏನಾದ್ರು ಇದ್ರೆ, ಅಥವಾ ನಿಮ್ಮ ಮೊಬೈಲ್ ಹಾಟ್ಸ್ಪಾಟು ಅದು ಎರಡು ಎರಡು ಇಲ್ಲ ಅಂತಂದ್ರೆ ನಿಮ್ಮ ಮೊಬೈಲ್ ಹಾಟ್ಸ್ಪಾಟ್ ಆನ್ ಮಾಡು ಕೂಡ ನೀವು ಇದಕ್ಕೆ ವೈಫೈ ಮುಖಾಂತರ ನಿಮ್ಮ ಇಂಟರ್ನೆಟ್ನ ಕನೆಕ್ಟ್ ಮಾಡ್ಕೋಬಹುದು. ಒಂದು ಪ್ರೊಜೆಕ್ಟರಲ್ಲಿ ವೈಫೈ ಟೂ ಪಾಯಿಂಟ್ ಫೋರ್ ಜಿನೂ ಕೂಡ ಸಪೋರ್ಟ್ ಮಾಡುತ್ತೆ, ಫೈವ್ ಜಿನೂ ಕೂಡ ಸಪೋರ್ಟ್ ಮಾಡುತ್ತೆ. ಮುಂದೆ ಏನಾದರೂ ಸಿಕ್ಸ್ ಜಿ ಬಂದ್ರೆ ಕೂಡ ನಿಮಗೆ ಅಪ್ಡೇಟ್ ವರ್ಷನ್ಗಾಗಿ ಸಿಕ್ಸ್ ಜಿನೂ ಕೂಡ ಸಪೋರ್ಟ್ ಮಾಡುತ್ತೆ. ಇದಂತೂ ಬೆಂಕಿಯಾದ ಆಪ್ಷನ್ ಅಂತಾನೆ ಹೇಳ್ಬೋದು. ಇನ್ನು ಈ ಒಂದು ಪ್ರಾಜೆಕ್ಟ್ನ ಲ್ಯಾಂಪ್ ಅವರ್ಸ್ ಬಗ್ಗೆ ಮಾತಾಡೋದಾದ್ರೆ ಲಿಟ್ರಲಿ ಇದಂತೂ ಕ್ರೇಜಿ ವಿಷಯ ಅಂತ ಹೇಳ್ಬೋದು. ಅಂದ್ರೆ ಐವತ್ತು ಸಾವಿರ ಅವರ್ಸ್ ಒಂದು ಲ್ಯಾಂಪ್ ಅವರ್ಸ್ನ ಕೊಟ್ಟಿದ್ದಾರೆ. ಲಿಟ್ರಲಿ ಡೈಲಿ ಒಂದು ಎಂಟರಿಂದ ಹತ್ತು ಅವರ್ ಏನಾದರೂ ನೀವು ಯೂಸ್ ಮಾಡಿದ್ರು ಕೂಡ ಹನ್ನೆರಡರಿಂದ ಹದಿಮೂರು ವರ್ಷಗಳಷ್ಟು ನಿಮಗೆ ಲ್ಯಾಂಪ್ ಅವರ್ಸ್ ಬರುತ್ತೆ ಗುರು. ಪ್ರಾಜೆಕ್ಟ್ನ ಬ್ರೈಟ್ನೆಸ್ ಬಗ್ಗೆ ಮಾತಾಡೋದಾದ್ರೆ ಸ್ಟಿಲ್ ಹತ್ತೊಂಬತ್ತು ಸಾವಿರ ರೂಪಾಯಿ ರೇಂಜ್ ಅಲ್ಲಿ twenty thousand luminance peak brightness ನ ನೀಡಿದ್ದಾರೆ. ಅಂದ್ರೆ ಇದೊಂದು ಡೇ ಲೈಟ್ ಬೆಳಕಲ್ಲೂ ಕೂಡ ಕಾಣಿಸುತ್ತೆ. ಅಂದ್ರೆ ಡೇ ಲೈಟ್ ಅಂದ್ರೆ ನೀವು ಲೈಟ್ ಆನ್ ಮಾಡಿದ್ರು ಕೂಡ ಆರಾಮಾಗಿ ಒಂದು ಐದು ವ್ಯಾಟು ಅಥವಾ ಹನ್ನೆರಡು ವ್ಯಾಟ್ ಬಲ್ಬ್ ಆನ್ ಮಾಡಿದ್ರು ಕೂಡ ನಿಮಗೆ ಒಂದು ಎಂಬತ್ತರಿಂದ ನೂರು ಇಂಚಸ್ಸಲ್ಲಿ ಏನಾದರೂ ನೀವು ಸ್ಕ್ರೀನ್ ಪ್ಲೇನ ಮಾಡಿದ್ರೆ ಒಂದು ನೆಕ್ಸ್ಟ್ ಎಕ್ಸ್ಪೀರಿಯನ್ಸ್ನ ಕೊಡುತ್ತೆ. ಅಂದರೆ ವಿಡಿಯೋ ಕ್ವಾಲಿಟಿ ಮಾತ್ರ ಸಖತ್ತಾಗಿ ಕೊಡುತ್ತೆ. ಯಾಕಂತಂದ್ರೆ ಟ್ವೆಂಟಿ ತೌಸಂಡ್ ಲೂಮಿನನ್ಸ್ ಒಂದು ಪೀಕ್ ಬ್ರೈಟ್ನೆಸ್ನ ನೀಡಿದ್ದಾರೆ. ಈ ಒಂದು ಪ್ರೈಸ್ ರೇಂಜ್ಗೆ one of the best luminance ನಾವು ನೀಡಿದ್ದಾರೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಡೆಮೋ ಕೂಡ ತೋರಿಸ್ತಾ ಇದೀನಿ. ಕಂಪ್ಲೀಟ್ಲಿ ಲೈಟ್ಸ್ ಕೂಡ ಆನ್ ಇದೆ, ಯಾವ ಥರ ಬರ್ತಾ ಇದೆ ಅಂತಲೂ ಕೂಡ ನೀವು ನೋಡ್ಕೋಬಹುದು. ನೀವೇನಾದ್ರು ಲೈಟ್ನ ಏನಾದರೂ ಆಫ್ ಮಾಡ್ತೀನಿ ಅಂತಂದ್ರೆ ಸಾಕು, ನಿಮಗೆ ಸೇಮ್ ಮಲ್ಟಿಪ್ಲೆಕ್ಸ್ ಥಿಯೇಟರ್ ಥರ ಯಾವ ಥರ ಇರುತ್ತೋ ಆ ಥರ ಒಂದು ವಿಷನ್ನ ನಿಮ್ಗೆ ಇದು ಪ್ರೊಡ್ಯೂಸ್ ಕೂಡ ಮಾಡುತ್ತೆ. ಈ ಒಂದು ಪ್ರಾಜೆಕ್ಟ್ನ ಮೇನ್ ಹೈಲೈಟ್ ಫೀಚರ್ಸ್ ಏನಪ್ಪಾ ಅಂದ್ರೆ, ಬೇರೆ ಒಂದು ಪ್ರಾಜೆಕ್ಟ್ಗಳಲ್ಲಿ ನಾರ್ಮಲ್ ಆಗಿ ನಿಮಗೆ ten thousand is to one contrast ರೇಷಿಯೋನ ಕೊಡ್ತಾರೆ. ಬಟ್ ಇದರಲ್ಲಿ ten thousand is to one static contrast ratio ಕೊಟ್ಟಿರುವಂಥದ್ದು ಗುರು. ಇದು ನೆಕ್ಸ್ಟ್ ಲೆವೆಲ್ ಪಿಕ್ಚರ್ ಕ್ವಾಲಿಟಿನ ಕೊಡುತ್ತೆ. ಅಂತಂದ್ರೆ ಅಲ್ಟ್ರಾ ಶಾರ್ಪ್ನ ಕೊಡುತ್ತೆ, ಒಂಥರ ಕ್ರೇಜಿ ವಿಷಯ ಅಂತ ಹೇಳ್ಬೋದು. ಇನ್ನೂ ಒಂದು ಪ್ರಾಜೆಕ್ಟ್ನ ಪಿಕ್ಚರ್ ಕ್ವಾಲಿಟಿ ವಿಷಯಕ್ಕೆ ಬರೋದಾದ್ರೆ one zero eight zero native resolution ಹೊಂದಿದೆ. ಅಷ್ಟೇ ಅಲ್ಲ, ಇದು ಟ್ರೂ ಫೋರ್ ಕೆ ಕ್ವಾಲಿಟಿ ಅಂತ ಹೇಳ್ಬೋದು. ಅಂದ್ರೆ ನೀವು ಯಾವುದೇ ಎಕ್ಸ್ಟ್ರಾ ಡಿವೈಸ್ನ ಕನೆಕ್ಟ್ ಮಾಡಿದ್ರೆ ನಿಮಗೆ exact two one six zero ಅಲ್ಲಿ ಪ್ಲೇ ಆಗುತ್ತೆ. ಇದಂತೂ ಸಖತ್ ಒಂದು ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು. ಅಂದ್ರೆ ನೀವು ಯಾವ್ದಾದ್ರು ಹತ್ತೊಂಬತ್ತು ಸಾವಿರ ರೂಪಾಯಿಗೆ ಟ್ರೂ ಫೋರ್ ಕೆ ಕ್ವಾಲಿಟಿಯ ಒಂದು ಪ್ರೊಜೆಕ್ಟರ್ ಏನಾದರೂ ಬೇಕು ಅಂತ ಹೇಳಿದ್ರೆ ಇದನ್ನ ನಾನು ಡೆಫಿನೆಟ್ಲಿ ನಿಮಗೆ ರೆಕಮೆಂಡ್ ಮಾಡ್ತೀನಿ ಅಂತ ಹೇಳ್ಬೋದು. ಹಾಗೆ ಇನ್ನು ಒನ್ ಜೀರೋ ಏಟ್ ಜೀರೋ ಮತ್ತು ಟ್ರೂ ಫೋರ್ ಕೆ ಕೂಡ ಸಪೋರ್ಟ್ ಮಾಡುತ್ತೆ. ಅಷ್ಟೇ ಅಲ್ಲ, ಈ ಒಂದು ಪ್ರೊಜೆಕ್ಟರ್ನ ಇನ್ನೊಂದು ಹೈಲೈಟ್ಸ್ ಆಪ್ಷನ್ ಏನಪ್ಪ ಅಂದರೆ, ಬೇರೆ ಯಾವುದೇ ಪ್ರೊಜೆಕ್ಟ್ರಲ್ಲೂ ಅಂದರೆ twenty five thousand thirty thousand ಒಳಗಡೆ ಅಂತ ಯಾವುದೇ ಪ್ರೊಜೆಕ್ಟರ್ಗಳು ಕೂಡ ನಿಮಗೆ one million plus colour production ಮಾಡುತ್ತೆ. ಹೈಯೆಸ್ಟ್ ಅಂದರೆ ಈ ಒಂದು ಪ್ರೊಜೆ ಪ್ರೊಜೆಕ್ಟರ್ ನಿಮಗೆ sixteen million plus colour production ಮಾಡುತ್ತೆ ಗುರು. ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಪಿಕ್ಚರ್ ಕ್ವಾಲಿಟಿ, ಇದರ ಕಲರ್ ಪ್ರೊಡಕ್ಷನ್ ಮಾತ್ರ ನೆಕ್ಸ್ಟ್ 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 ಲೆವೆಲ್ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ಇಲ್ಲಿ ಗಮನಿಸಬಹುದು ನೀವು ಯಾವ ಥರ ಒಂದು ಕ್ವಾಲಿಟಿ ಬರ್ತಾ ಇದೆ. ಶಾರ್ಪ್ನೆಸ್ ಆಗಿರಲಿ, ಬ್ರೈಟ್ನೆಸ್ ಆಗಿರಲಿ, ಕಲರ್ ಪ್ರೊಡಕ್ಷನ್ ಮಾಡೋದಾಗಿರಲಿ, ಈ ಒಂದು ಪ್ರೊಜೆಕ್ಟರ್ ಮಾತ್ರ ಸೂಪರ್ವಾಗಿದೆ ಅಂತ ಹೇಳ್ಬೋದು ಈ ಒಂದು ಪ್ರೈಸ್ ರೇಂಜಿಗೆ. ಒಂದು ಪ್ರೊಜೆಕ್ಟರ್ನ ಮೂರ್ನಾಲ್ಕು ಬ್ರ್ಯಾಂಡಿಂಗ್ ಅಲ್ಲೂ ಕೂಡ ಸೇಲ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ಮೊದಲಿಗೆ Toptro and A U N branding ಅಲ್ಲೂ ಸೇಲ್ ಮಾಡ್ತಾರೆ. ಇನ್ನೊಂದು ಫಿಕ್ಸ್ ಪ್ಯಾಕ್ಸ್ ಇ ಲೈಟ್ ಅನ್ನೋ ಒಂದು ಬ್ರ್ಯಾಂಡಿಂಗ್ ಅಲ್ಲೂ ಕೂಡ ಸೇಲ್ ಮಾಡ್ತಾರೆ. ಫಿಕ್ಸ್ ಪ್ಯಾಕ್ ಇ ಲೈಟ್ ಅಲ್ಲಿ ನೀವು ತಗೊಂಡ್ರೆ ಮೂವತ್ತೆರಡು ಸಾವಿರ ರೂಪಾಯಿ ಪ್ರೈಸ್ ಇರುತ್ತೆ. ಅದೇ ನಮ್ಮ Laksha Enterprises ಅಲ್ಲಿ ಕೇವಲ ಹತ್ತೊಂಬತ್ತು ಸಾವಿರ ರೂಪಾಯಿಗೆ ನಿಮಗೆ ಈ ಒಂದು ಪ್ರೊಜೆಕ್ಟರ್ ಸಿಗುತ್ತೆ. ಇದಷ್ಟೇ ಅಲ್ಲ, ಫಿಕ್ಸ್ ಪ್ಯಾಕ್ಸ್ ಇ ಲೈಟ್ ಬ್ರ್ಯಾಂಡಿಂಗ್ ಅಲ್ಲಿ ಇದನ್ನ ಹಿಂದಿ ಚಾನಲ್ ಅಂದ್ರೆ ಟ್ರೂ ಟೆಕ್ ಅನ್ನೋ ಚಾನಲ್ ಅಲ್ಲಿ ಸಿಕ್ಸ್ ಫಿಫ್ಟಿ ಇಂಚಸ್ ಅಂತಂದ್ರೆ ಒರಿಜಿನಲ್ ಥಿಯೇಟರ್ಗೆ ತಗೊಂಡೋಗಿ ಈ ಒಂದು ಪ್ರೊಜೆಕ್ಟರ್ನು ಕೂಡ ಡೆಮೋ ಕೂಡ ಮಾಡಿದ್ದಾರೆ. ಅಷ್ಟೊಂದು ಸಖತ್ ಒಂದು ಬ್ರೈಟ್ನೆಸ್ ಮತ್ತೆ ಶಾರ್ಪ್ನೆಸ್ ಮತ್ತೆ sixteen million plus colour production ಮಾಡುವಂತ ಒಂದು ಪ್ರೊಜೆಕ್ಟರ್ ಅಂತ ಹೇಳ್ಬೋದು. ಹತ್ತೊಂಬತ್ತು ಸಾವಿರ ರೂಪಾಯಿ ರೇಂಜ್ಗೆ ಸಖತ್ ಒಂದು ಒಳ್ಳೆ ಆಪ್ಷನ್ ಇರುವಂತಹ ಒಂದು ಫೋರ್ ಕೆ ಪ್ರೊಜೆಕ್ಟರ್ ಅಂತ ಹೇಳ್ಬೋದು. ಇನ್ನು ಈ ಒಂದು ಪ್ರೊಜೆಕ್ಟರ್ನ ನಾನು ಹತ್ತೊಂಬತ್ತು ಸಾವಿರ ರೂಪಾಯಿ ರೇಂಜ್ಗೆ ಇದನ್ನ ಏನಕ್ಕೆ ತಗೊಳ್ಬೇಕು ಅಂತ ಕೆಲವೊಂದಷ್ಟು ಹೈಲೈಟ್ ಫೀಚರ್ಸ್ಗಳನ್ನ ಹೇಳ್ತೀನಿ. ಮೊದಲಿಗೆ ಬೇರೆ ಪ್ರೊಜೆಕ್ಟರ್ಗಳು ಅಂತಂದ್ರೆ ಒಂದು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಪ್ರೊಜೆಕ್ಟರ್ಗಳು ಕೂಡ ನಿಮಗೆ ಒನ್ ಜೀರೋ ಏಟ್ ಜೀರೋ ಅಂದ್ರೆ ನಾರ್ಮಲ್ ಆಗಿ ನೀವು ಈ ಒಂದು ಅಮೆಝಾನ್ ಅಲ್ಲಿ ಯಾವುದೇ ಪ್ರೊಜೆಕ್ಟರ್ ಎರಡು ಸಾವಿರ ಆಗಿರಲಿ, ಐದು ಸಾವಿರ ಆಗಿರಲಿ, ಹತ್ತು ಸಾವಿರ ಆಗಿರಲಿ ಅಥವಾ ಮೂವತ್ತು ಸಾವಿರ ಆಗಲಿ, ನಲ್ವತ್ತು ಸಾವಿರ ರೂಪಾಯಿ ಆಗಿರಲಿ, ನಿಮಗೆ ಆ ಒಂದು ಇದನ್ನು ಸ್ಪೆಸಿಫಿಕೇಶನ್ ನೋಡಬೇಕಾದ್ರೆ one zero eight zero native resolution ಅಂತ ಕೊಡ್ತಾರೆ, ಮತ್ತೆ ಫೋರ್ ಕೆ ಸಪೋರ್ಟಿಂಗ್ ಕೊಡ್ತಾ ಕೊಡ್ತಾರೆ. ಬಟ್ ಅದು ನೀವು ಫೈರ್ ಸ್ಟಿಕ್ ಹಾಕಿ ನೀವು ಚೆಕ್ ಮಾಡಿದಾಗ ನಿಮಗೆ ಫೋರ್ ಕೆ ಕಂಟೆಂಟ್ ಅಲ್ಲಿ ಬರೋದೇ ಇಲ್ಲ. ಬಟ್ ಇದರಲ್ಲಿ ಆ ಥರ ಅಲ್ಲ, ಯಾವುದೇ ನೀವು ಡಿವೈಸ್ನ ಇದು ಕನೆಕ್ಟ್ ಮಾಡಿದ್ರು ಕೂಡ ನಿಮಗೆ two one six zero pixels ಅಲ್ಲಿ ನಿಮಗೆ ವಿಡಿಯೋನ ಇದು ಪ್ರೊಡ್ಯೂಸ್ ಮಾಡುತ್ತೆ. ಇದಂತೂ ನೆಕ್ಸ್ಟ್ ಲೆವೆಲ್ ಆಪ್ಷನ್ ಅಂತ ಹೇಳ್ಬೋದು. ಅಂದ್ರೆ ನಿಜವಾದ ಒಂದು ಫೋರ್ ಕೆ ಕ್ವಾಲಿಟಿಯ ಒಂದು ಪ್ರಾಜೆಕ್ಟ್ ಅಂತ ಹೇಳ್ಬೋದು ಫಸ್ಟ್ನೇ ಆಪ್ಷನ್. ಇನ್ನು ಸೆಕೆಂಡ್ ಆಪ್ಷನ್ ಬಂದ್ಬಿಟ್ಟು ಇದರಲ್ಲಿ sixteen million plus colour production ಮಾಡುತ್ತೆ, ಸೆಕೆಂಡ್ ಒಂದು ಹೈಲೈಟ್ ಫೀಚರ್ಸ್ ಅಂತ ಹೇಳ್ಬೋದು. ಇನ್ನು ಮೂರನೇ ಹೈಲೈಟ್ ಫೀಚರ್ಸ್ ಏನಪ್ಪಾ ಅಂದ್ರೆ ಇದರಲ್ಲಿ ಎಚ್ ಡಿ ಆರ್ ಟೆನ್ ಕೂಡ ಸಪೋರ್ಟ್ ಮಾಡುತ್ತೆ, ಎಚ್ ಎಲ್ ಜಿ ಕೂಡ ಸಪೋರ್ಟ್ ಮಾಡುತ್ತೆ ಗುರು. ಇದಂತೂ ಬೆಂಕಿಯಾದ ಫೀಚರ್ಸ್ ಅಂತ ಹೇಳ್ಬೋದು. ಅಂದ್ರೆ ಎಚ್ ಡಿ ಆರ್ ಮತ್ತೆ ಎಚ್ ಡಿ ಆರ್ ಟೆನ್ ಇದ್ರೆ ನಿಮಗೆ ಯಾವ ತರ ಒಂದು ವಿಡಿಯೋ ಕ್ವಾಲಿಟಿ ಬರುತ್ತೆ ಅಂತ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಅಂದ್ರೆ ತುಂಬಾನೇ ಒಂದು ಹೈ ಕ್ವಾಲಿಟಿಯಲ್ಲಿ ನಿಮಗೆ ವಿಡಿಯೋನ ಇದು ಪ್ರೊಡ್ಯೂಸ್ ಮಾಡುತ್ತೆ. ಪ್ರಾಜೆಕ್ಟ್ನ ಉಳಿದ ಫೀಚರ್ಸ್ ಗಳನ್ನ ನಾನು ಇವಾಗ ಪ್ರಾಕ್ಟಿಕಲ್ ಆಗಿ ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ಕೊಡ್ತೀನಿ. ಒಂದು ಪ್ರಾಜೆಕ್ಟ್ ನ ಪ್ರಾಕ್ಟಿಕಲ್ ಆಗಿ ನಿಮಗೆ ತೋರಿಸೋಕ್ಕೋಸ್ಕರ ಇವಾಗ ನೂರ ಇಪ್ಪತ್ತು ಇಂಚಸ್ ಗಳಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನ ನೀವು ಮ್ಯಾಕ್ಸಿಮಮ್ ಆಗಿ ಐವತ್ತು ಇಂಚಸ್ ಇಂದ ಕಡಿಮೆ ಮಾಡಿಕೊಂಡು ಅಪ್ ಟು ಇದನ್ನ ಮುನ್ನೂರು ಇಂಚಸ್ ಗಳವರೆಗೂ ಕೂಡ ದೊಡ್ಡದಾಗಿ ಮಾಡ್ಕೊಂಡು ನಿಮ್ಮ ಮನೆಯಲ್ಲೇ ನೀವು ಥಿಯೇಟರ್ನ ಕ್ರಿಯೇಟ್ ಕೂಡ ಮಾಡ್ಕೋಬಹುದು. ಮೊದಲಿಗೆ ಈ ಒಂದು ಪ್ರಾಜೆಕ್ಟ್ನ ನಾನು ಪ್ರಾಕ್ಟಿಕಲ್ ಆಗಿ ಆನ್ ಮಾಡಿದ ತಕ್ಷಣ ನಿಮಗೆ ಮೆನು ಈ ರೀತಿಯಾಗಿ ಕಾಣಿಸುತ್ತೆ. ಫಾರ್ ಎಕ್ಸಾಂಪಲ್ ನೋಡ್ಬೋದು, ಇದರ ಮೇನ್ ಹೈಲೈಟ್ಸ್ ಆಪ್ಷನ್ ಏನಪ್ಪಾ ಅಂದ್ರೆ twenty thousand twenty thousand luminance ಅಂದ್ರೆ ಪೀಕ್ ಲೂಮಿನೆನ್ಸ್ ನ ಕೊಟ್ಟಿದ್ದಾರೆ. ಇನ್ನೊಂದಂದ್ರೆ sixteen million plus colour production ಮಾಡುತ್ತೆ. ಅಷ್ಟೇ ಅಲ್ಲ, ಫೋರ್ ಕೆ ಅಂದ್ರೆ true four K support, H D R, H L G ಸಖತ್ ಒಂದು ಒಳ್ಳೆ ಆಪ್ಷನ್ ನ ಹೊಂದಿರುವಂತಹ ಒಂದು ಫೋರ್ ಕೆ ಪ್ರೊಜೆಕ್ಟರ್ ಅಂತ ಹೇಳ್ಬೋದು. ನೀವು ಜಸ್ಟ್ ಇದನ್ನ ಆನ್ ಮಾಡಿದ ತಕ್ಷಣ ನಿಮಗೆ ಪ್ರೊಜೆಕ್ಟರ್ಗೆ ಮೆನು ನಿಮಗೆ ಈ ರೀತಿ ಕಾಣಿಸುತ್ತೆ. ಅಂದ್ರೆ ನೀವು ಆಲ್ರೆಡಿ ನಿಮ್ಮ ಮನೆಯಲ್ಲಿ ಏನಾದರೂ ನೀವು ಸ್ಮಾರ್ಟ್ ಟಿವಿ ಏನಾದ್ರು ಯೂಸ್ ಮಾಡ್ತೀರಲ್ಲ, ಸೇಮ್ ಅದೇ ತರನೇ ಯೂಸ್ ಮಾಡ್ಬೋದು. ಪ್ರೊಜೆಕ್ಟರ್ ಅಂದ್ರೆ ಅದನ್ನ ಆನ್ ಮಾಡಕ್ ಬರಲ್ಲ, ಅದೇ ಡಿಫ್ರೆಂಟ್ ಆಗಿರುತ್ತೆ ಅಂತ ಸುಮಾರು ಜನ ಅನ್ಕೊಳ್ತಾರೆ. ಆ ಥರ ಇಲ್ಲ, ಇದು ಸೇಮ್ ನೀವು ಆಸ್ it is ನಿಮ್ಮ ಒಂದು ಸ್ಮಾರ್ಟ್ ಟಿವಿನ ಯಾವ ಥರ ಯೂಸ್ ಮಾಡ್ತೀರಾ ಅದೇ ಥರನೇ ಯೂಸ್ ಮಾಡ್ಬೋದು. ಇದಕ್ಕೂ ಒಂದು ರಿಮೋಟ್ ಬರುತ್ತೆ. ನಿಮ್ಮ ಒಂದು ಟಿವಿನ ನೀವು ಯಾವ ಥರ ಕಂಟ್ರೋಲ್ ಮಾಡ್ತೀರಾ ಸೇಮ್ ಪ್ರೊಜೆಕ್ಟರ್ನು ಕೂಡ ಅದೇ ರೀತಿ ಕಂಟ್ರೋಲ್ ಮಾಡ್ಬೋದು. ಈಗ ಫಾರ್ ಎಕ್ಸಾಂಪಲ್ ನೋಡ್ಬೋದು, ನೀವು ಪ್ರೊಜೆಕ್ಟರ್ ಆನ್ ಮಾಡಿದ ತಕ್ಷಣ ನಿಮಗೆ ಮೆನು ಈ ರೀತಿ ಬರುತ್ತೆ. ಮೇಲ್ಗಡೆ ಬಂದರೆ ನಿಮಗೆ ಸರ್ಚು, ಆ್ಯಪ್ಸು, ವಿಡಿಯೋ, ಮ್ಯೂಸಿಕ್ಕು ಮತ್ತು ಸೆಟ್ಟಿಂಗ್ಸು ಈ ಥರದ ಒಂದು ಒಂದಷ್ಟು ಆಪ್ಷನ್ ಬರುತ್ತೆ. ಮೊದಲಿಗೆ ಹೋಮ್ಸಲ್ಲಿ ನೋಡೋದಾದ್ರೆ ಕೆಲವೊಂದಷ್ಟು ಇನ್ಬಿಲ್ಟ್ ಆಗಿರುವಂಥ ಕೆಲವೊಂದಷ್ಟು ಅಪ್ಲಿಕೇಶನ್ಸ್ಗಳಿದೆ. ಮೊದಲಿಗೆ ನೋಡೋದಾದ್ರೆ ನೆಟ್ಫ್ಲಿಕ್ಸು, ಯೂಟ್ಯೂಬು, ಡಿಸ್ನಿ ಪ್ಲಸ್ ಹಾಟ್ಸ್ಟಾರು ಮತ್ತು ಪ್ರೈಮ್ ವಿಡಿಯೋ ಈ ಥರದ ಇನ್ಬಿಲ್ಟ್ ಆಗಿ ಕೆಲವೊಂದಷ್ಟು ಆಪ್ಷನ್ ಅಂದರೆ ಅಪ್ಲಿಕೇಶನ್ ಇದರಲ್ಲೇ ಇದೆ. ನೀವು ಆರಾಮಾಗಿ ಇದನ್ನು ಯೂಸ್ ಕೂಡ ಮಾಡ್ಕೋಬೋದು. ಮೇಲ್ಗಡೆ ಬಂದರೆ ಆ್ಯಪ್ಸ್ನ ವಿಚಾರಕ್ಕೆ ಬಂದರೆ ಆ್ಯಪ್ಸಲ್ಲೂ ಕೂಡ ನಿಮಗೆ ಕೆಲವೊಂದಷ್ಟು ಓ ಟಿ ಟಿ ಅಪ್ಲಿಕೇಶನ್ಸ್ ಕೂಡ ಇನ್ಬಿಲ್ಟ್ ಆಗಿದೆ. ಮೊದಲಿಗೆ ಆ್ಯಪ್ ಸ್ಟೋರ್ ಕೂಡ ಇದೆ. ಆ್ಯಪ್ ಸ್ಟೋರಿಂದನೂ ಕೂಡ ನೀವು ಕೆಲವೊಂದಷ್ಟು ಬೇರೆ ತರಹದ ಅಪ್ಲಿಕೇಶನ್ ಕೂಡ ಡೌನ್ಲೋಡ್ ಕೂಡ ಮಾಡ್ಕೋಬೋದು. ಇನ್ನು ಮಲ್ಟಿಮೀಡಿಯಾ ಪ್ಲೇಯರ್ ಅಂತ ಇದೆ. ಸೊ ಈ ಒಂದು ಪ್ರೊಜೆಕ್ಟರ್ಗೆ ನೀವು ಪೆನ್ಡ್ರೈವ್ ಏನಾದ್ರು ಹಾಕಿದ್ರೆ ಈ ಒಂದು ಅಪ್ಲಿಕೇಶನಲ್ಲಿ ನೀವು ಚೆಕ್ ಮಾಡಿದಾಗ, ಅಂದರೆ ಈ ಒಂದು ಆಪ್ಷನಲ್ಲಿ ಚೆಕ್ ಮಾಡಿದಾಗ ನಿಮಗೆ ನಿಮ್ಮ ಪೆನ್ಡ್ರೈವಲ್ಲಿರುವಂಥ ಫೋಟೋಸ್, ವಿಡಿಯೋಸ್ ಮತ್ತು ಈ ಥರದ ಏನಾದರೂ ಡಾಟಾಗಳಿದ್ರೆ ಆರಾಮಾಗಿ ಕೂಡ ನೋಡ್ಕೋಬೋದು. ಇನ್ನು ಆಂಡ್ರಾಯ್ಡ್ ಮಿರರಿಂಗ್ ಆಪ್ಷನ್ಸ್ ಕೂಡ ಇದೆ. ಈ ಒಂದು ಆಂಡ್ರಾಯ್ಡ್ ಮಿರರಿಂಗ್ ನಿಮಗೆ ಯಾವ ಥರ ಎಲ್ಲ ಯೂಸ್ ಆಗ್ತದೆ ಅಂತಂದರೆ, ನೀವೇನಾದರೂ ಇದನ್ನ ಬಿಸ್ನೆಸ್ ಪರ್ಪಸ್ಗಾಗಿರಲಿ ಅಥವಾ ಎಜುಕೇಷನ್ ಪರ್ಪಸ್ಗಾಗಿರಲಿ ನೀವೇನಾದರೂ ತಗೊಳ್ತಾ ಇದ್ರೆ ಇದೊಂದು ಆಪ್ಷನ್ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಇದು ಯಾವ ಥರ ಹೆಲ್ಪ್ ಆಗುತ್ತೆ ಅಂತಂದರೆ, ಈ ಒಂದು ಪ್ರೊಜೆಕ್ಟರ್ಗೆ ಮತ್ತು ನಿಮ್ಮ ಮೊಬೈಲ್ಗೆ ಯಾವುದೇ ರೀತಿ ವೈರಿಂಗ್ ಕನೆಕ್ಟ್ ಮಾಡದೆ ಈ ಒಂದು ಅಪ್ಲಿಕೇಶನ್ನ ನಿಮ್ಮ ಮೊಬೈಲ್ಗೆ ಸಿಂಕ್ ಮಾಡಿ ನಿಮ್ಮ ಮೊಬೈಲಲ್ಲಿ ನೀವು ಏನೇನೆಲ್ಲ ಯೂಸ್ ಮಾಡ್ತೀರಲ್ಲ, ಫಾರ್ ಎಕ್ಸಾಂಪಲ್ ಇಲ್ಲಿ ಡೆಮೋ ಕೂಡ ತೋರಿಸ್ತೇನೆ, ನಿಮ್ಮ ಮೊಬೈಲಲ್ಲಿ ಏನೇನು ಯೂಸ್ ಮಾಡ್ತೀರಾ ಯಾವುದೇ ಒಂದು ವೈರಿಂಗ್ ಕನೆಕ್ಟ್ ಇಲ್ಲದೆ ನೀವು ಆರಾಮವಾಗಿ ದೊಡ್ಡ ಇಂಚಸ್ಸಲ್ಲಿ ನೀವು ತೋರಿಸ್ಬೋದು. ಆವಾಗ ನಿಮ್ಮ ಎಜುಕೇಷನ್ ಪರ್ಪಸ್ಗೆ ಮಕ್ಕಳಿಗೆ ಇದರಿಂದ ತುಂಬಾ ಹೆಲ್ಪ್ ಆಗ್ತದೆ. ಅಷ್ಟೇ ಅಲ್ಲ, ನೀವು ವಿಡಿಯೋಸ್ ನೋಡ್ಬೋದು, ಅಂದರೆ ನಿಮ್ಮ ಮೊಬೈಲಲ್ಲಿ ಏನೇನೆಲ್ಲ ಪ್ಲೇ ಆಗ್ತದೆ, ನೀವು ಯಾವ ಥರ ಯೂಸ್ ಆಗ್ತದೆ ಆ ಒಂದು ಸ್ಕ್ರೀನು ನೀವು ದೊಡ್ಡ ಇಂಚಸ್ಸಲ್ಲಿ ನೋಡ್ಬೋದು. ಹಾಗೆ ಬಂದರೆ ವಿಡಿಯೋ ಆಗಿರಲಿ, ಮ್ಯೂಸಿಕ್ ಆಗಿರಲಿ, ಮತ್ತು ಸೆಟ್ಟಿಂಗ್ ಅನ್ನೋ ಆಪ್ಷನ್ ಬರುತ್ತೆ. ಇನ್ನು ಸೆಟ್ಟಿಂಗ್ ಅನ್ನೋ ಆಪ್ಷನ್ನಲ್ಲಿ ನಿಮಗೆ ಸೆಟ್ಟಿಂಗ್ ಮೇಲೆ ಪ್ರೆಸ್ ಮಾಡಿದ್ರೆ ಕೆಲವೊಂದಷ್ಟು ಈ ಥರದ ಕೆಲವೊಂದಷ್ಟು ಆಪ್ಷನ್ಗಳು ಬರುತ್ತೆ. ಮೊದಲಿಗೆ ಪ್ರೊಜೆಕ್ಷನ್ ಸೆಟ್ಟಿಂಗ್ಸಲ್ಲಿ ಬಂದರೆ ನೋಡ್ಬೋದು ನೀವು ಪ್ರೊಜೆಕ್ಷನ್ ಮೂಡ್ ಅಂತ ಇದೆ. ಅಂದರೆ ಈ ಒಂದು ಪ್ರೊಜೆಕ್ಟ್ನ ನೀವು ತೊಗೊಂಡು ಹೋದ್ಮೇಲೆ ನೀವು ಸೀಲಿಂಗ್ ಮೌಂಟ್ ಮಾಡಿರ್ತೀರ. ಸೀಲಿಂಗ್ ಮೌಂಟ್ ಮಾಡಬೇಕಾದ್ರೆ ಪ್ರೊಜೆಕ್ಟ್ನ ನೀವು ಉಲ್ಟಾ ಮಾಡಬೇಕಾಗತ್ತೆ. ಉಲ್ಟಾ ಆಗುವ ಸಂದರ್ಭದಲ್ಲಿ ಏನಾಗ್ತದೆ ಅಂದರೆ ನಿಮಗೆ ಇಮೇಜ್ ಕೂಡ ಉಲ್ಟಾ ಬರಬೇಕು. ಸೊ ಅವಾಗ ನೀವು ಇಲ್ಲಿಂದಾನೇ ಇದನ್ನು ಉಲ್ಟಾ ಕೂಡ ಮಾಡ್ಕೋಬೋದು ಈ ಒಂದು ಪ್ರೊಜೆಕ್ಷನ್ ಮೂಡಲ್ಲಿ ಬಂದರೆ. ಇನ್ನು ಝೂಮ್ ಇನ್ ಝೂಮ್ ಔಟ್ ಕೂಡ ಇದೆ. ಅಂದರೆ ನೀವು ಒಂದು ನೂರ ಇಪ್ಪತ್ತು ಇಂಚಸಲ್ಲಿ ನೋಡ್ತಿದ್ದೀರಾ ಅಥವಾ ಇನ್ನೂರು ಇಂಚಸಲ್ಲಿ ನೋಡ್ತೀರಾ ಅಥವಾ ಮುನ್ನೂರು ಇಂಚಸಲ್ಲಿ ನೋಡ್ತಿದ್ದೀರಾ, ಅದನ್ನ ನೀವು ಇಂಚಸ್ನ ಕಡಿಮೆ ಮಾಡಬೇಕು ಅಂದರೆ ಇನ್ನು ಝೂಮ್ ಇನ್ ಕೂಡ ಮಾಡ್ಕೋಬೋದು ಮತ್ತು ಝೂಮ್ ಔಟ್ ಕೂಡ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ಗಮನಿಸ್ಬೋದು, ಝೂಮ್ ಇನ್ ಕೂಡ ಮಾಡ್ಕೋಬೋದು, ಹಾಗೆ ಈ ಥರ ನೀವು ಝೂಮ್ ಔಟ್ ಕೂಡ ಈ ಒಂದು ಪ್ರೊಜೆಕ್ಟರಲ್ಲಿ ಮಾಡ್ಕೋಬೋದು. ಫೋಕಸ್ ಸೆಟ್ಟಿಂಗ್ಸ್ಗೆ ಬಂದ್ಬಿಡೋಣ. ಫೋಕಸ್ ಸೆಟ್ಟಿಂಗ್ಸಲ್ಲಿ ಈ ಒಂದು ಪ್ರೊಜೆಕ್ಟರ್ ಕಂಪ್ಲೀಟ್ ಆಗಿ ಆಟೋಮೆಟಿಕ್ ಫೀಚರ್ಸ್ ಅಂತ ಹೇಳಿದ್ದೀನಿ. ಇದು ಯಾವ ಥರ ಯೂಸ್ ಆಗ್ತದೆ ಅಂತಂದರೆ, ಈ ಆಟೋ ಫೋಕಸ್ನ ನೀವು ಆನ್ ಮಾಡ್ಕೊಂಡ್ರೆ ಸಾಕು. ಇದನ್ನ ಆನ್ ಮಾಡಿದಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಕ್ಲಾರಿಟಿನ ಇದಾಗೆ ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ. ನೀವು ಯಾವುದೇ ಥರದ ಕ್ಲಾರಿಟಿನ ಅಡ್ಜಸ್ಟ್ ಮಾಡ್ಕೊಳ್ಳುವಂಥ ನೆಸೆಸಿಟಿ ಇಲ್ಲ. ನೀವು ಜಸ್ಟ್ ಈ ಒಂದು ಆಟೋ ಫೋಕಸ್ನ ಆನ್ ಮಾಡ್ಕೊಂಡ್ರೆ. ಇನ್ನು ಕೀ ಸ್ಟೋನ್ ಆಪ್ಷನಲ್ಲಿ ಗಮನಿಸ್ಬೋದು, auto keystone with move ಅಂತಿದೆ. ಇದನ್ನ ನೀವು ಆನ್ ಮಾಡ್ಕೊಂಡ್ರೆ ನೀವು ಗಮನಿಸ್ಬೋದು ಈ ತರ ಒಂದು ಸ್ಕ್ರೀನ್ ಇದಾಗಿ ನಿಮಗೆ ಅಡ್ಜಸ್ಟ್ ಮಾಡ್ಕೊಂಡ್ಬಿಡುತ್ತೆ. ಫಾರ್ ಎಕ್ಸಾಂಪಲ್ ಗಮನಿಸ್ಬೋದು ಯಾವ ತರ ಅಡ್ಜಸ್ಟ್ ಮಾಡ್ಕೊಳ್ತಿದೆ ಅಂತ. ಇದು ಆಟೋ ಆಬ್ಸ್ಟಿಕಲ್ ಅವಾಯ್ಡೆನ್ಸ್ ಅಂತ ಹೇಳ್ಬೋದು. ಹಾಗೆ ನಿಮಗೆ ಇನ್ನು key stone bench bench mark corrections ಅನ್ನು ನೀವು ಆನ್ ಮಾಡಿದ್ರೆ ಇದಕ್ಕೆ ಎಷ್ಟು ದೊಡ್ಡ ಸೈಜ್ ಬೇಕು ಅಂದ್ರೆ ನಿಮ್ಮ ಒಂದು ವಿಡತಿಗೆ ಎಷ್ಟು ದೊಡ್ಡ ಸೈಜ್ ಬೇಕೋ ಮತ್ತೆ ಎಷ್ಟು ಕ್ಲಾರಿಟಿ ಬೇಕೋ ಇದಾಗೆ ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ. ಇದೊಂಥರ ಯೂಸ್ಫುಲ್ ಆದ ಆಪ್ಷನ್ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ಗಮನಿಸಬಹುದು, ಮ್ಯಾನ್ಯುವಲ್ ಆಗಿ ಏನಾದರೂ ನೀವು ಕೀ ಸ್ಟೋನ್ನ ಕರೆಕ್ಷನ್ ಮಾಡ್ಕೊಳ್ತೀನಿ ಅಂತಂದ್ರೆ ಇಲ್ಲಿ ಕರೆಕ್ಷನ್ ಸೆಟ್ಟಿಂಗ್ಸ್ ಅಂತ ಇದೆ. ಸೊ ಇದ್ರ ಮೇಲೆ ಪ್ರೆಸ್ ಮಾಡಿದ್ರೆ ಈಗ ನಿಮಗೆ ಇದು ಬ್ಯಾಲೆನ್ಸ್ ರೀತಿ ಇಲ್ಲ ಅನ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ನೀವು ಆನ್ ಮಾಡಬೇಕಾದ್ರೆ ಕಾರ್ನರ್ ಈ ಒಂದು ಲೆಫ್ಟ್ ಸೈಡಲ್ಲೇ ನಿಮಗೆ ಈ ತರ ಇದೆ ಅನ್ಕೊಳ್ಳಿ. ಅವಾಗ ನೀವು ಇದನ್ನ ಎಷ್ಟು ಬೇಕೋ ಅಷ್ಟು ನೀವು ಒಂದು ಬ್ಯಾಲೆನ್ಸ್ ರೀತಿಯಾಗಿ ಕರೆಕ್ಷನ್ನ ಸೆಟ್ ಕೂಡ ಮಾಡ್ಕೋಬಹುದು. ಇನ್ನು ಲೆಫ್ಟ್ ಸೈಡಲ್ಲಿ ನಿಮಗೆ ಈ ತರ ಇದೆ ಅನ್ಕೊಳ್ಳಿ, ಅಂದ್ರೆ ನಿಮ್ಮ ಗೋಡೆಗೆ ಅಥವಾ ಸ್ಕ್ರೀನಿಗೆ ಬಿಟ್ಟಾಗ ಇದು ಸ್ಕ್ರೀನು ಬ್ಯಾಲೆನ್ಸ್ ರೀತಿ ಇಲ್ಲ ಅಂತಂದ್ರೆ ಈ ಒಂದು ಕೀ ಸ್ಟೋನ್ ಕರೆಕ್ಷನ್ ಇಂದ ನಿಮಗೆ ಯಾವ ಥರ ಸೈಜ್ ಬೇಕೋ ಆ ಥರ ಒಂದು ಸೈಜ್ನ ಕರೆಕ್ಷನ್ಸ್ ಕೂಡ ನೀವು ಇದರಲ್ಲಿ ಮಾಡ್ಕೊಳ್ಬೋದು. ಇನ್ನು ನೆಟ್ವರ್ಕ್ ಸೆಟ್ಟಿಂಗ್ ಅಂತ ಇದೆ. ಈ ಒಂದು ನೆಟ್ವರ್ಕ್ ಸೆಟ್ಟಿಂಗ್ ಅಲ್ಲಿ ನೀವು ನಿಮ್ಮ ವೈಫೈನ ಕನೆಕ್ಟ್ ಮಾಡ್ಬೋದು. ಅಂದ್ರೆ ನಿಮ್ಮ ಮನೆಯಲ್ಲಿ ಆದರೂ ಏರ್ ಫೈಬರ್ ಆಗಿರಲಿ ಅಥವಾ ವೈಫೈ ಕನೆಕ್ಷನ್ ಏನಾರು ಆಗಿರಲಿ, ಅದೆರಡೂ ಇಲ್ಲ ಅಂದ್ರೆ ನಿಮ್ಮ ಮೊಬೈಲ್ನ ಹಾಟ್ಸ್ಪಾಟ್ ಆನ್ ಮಾಡಿಕೊಂಡ್ರು ಕೂಡ ನೀವು ಇಲ್ಲಿ ಕನೆಕ್ಟ್ ಮಾಡಿಕೊಂಡು ಇದರಲ್ಲಿರುವಂಥ ಓ ಟಿ ಟಿ ಅಪ್ಲಿಕೇಶನ್ ಆರಾಮಾಗಿ ಯೂಸ್ ಕೂಡ ಮಾಡ್ಕೋಬಹುದು. ನೆಕ್ಸ್ಟ್ ಆಪ್ಷನ್ ಬಂದ್ಬಿಟ್ಟು ಬ್ಲೂಟೂತ್ ಆಪ್ಷನ್. ಇದರಲ್ಲಿ ಬ್ಲೂಟೂತ್ ಬಂದ್ಬಿಟ್ಟು ಫೈವ್ ಪಾಯಿಂಟ್ ಟೂ ಕೂಡ ಇದೆ. ಅಂದ್ರೆ ಈ ಬ್ಲೂಟೂತ್ ಆಪ್ಷನ್ ಇಂದ ನೀವು ನಿಮ್ಮ ಮನೆಯಲ್ಲಿ ಸೌಂಡ್ ಬಾರ್ಗಳು, ಸೌಂಡ್ ಸಿಸ್ಟಮ್ಗಳಿಗೆ ಯಾವುದೇ ತರದ ವೈರಿಂಗ್ ಕನೆಕ್ಟ್ ಮಾಡೋದ್ಲೆ ನೀವು ವೈರ್ಲೆಸ್ ಮುಖಾಂತರ ಈ ಒಂದು ಬ್ಲೂಟೂತ್ ಸಹಾಯದಿಂದ ಕನೆಕ್ಟ್ ಮಾಡಿಕೊಂಡು ಕೂಡ ಆರಾಮಾಗಿ ಒಂದು ಸ್ಪೀಕರ್ನ ಯೂಸ್ ಕೂಡ ಮಾಡ್ಕೋಬಹುದು. ಇನ್ನು ನೆಕ್ಸ್ಟ್ ಅಪ್ಲಿ ಅಪ್ಲಿಕೇಶನ್ ಮ್ಯಾನೇಜ್ಮೆಂಟ್ ಆಗಿರಲಿ, ಅಬೌಟ್ ಸೆಕ್ಷನ್ ಆಗಿರಲಿ, ಇನ್ನು ಅದರ್ ಸೆಟ್ಟಿಂಗ್ಸ್ಗಳಲ್ಲಿ ಬಂದರೆ ಇಲ್ಲಿ ಗಮನಿಸಬಹುದು ಸುಮಾರು ಆಪ್ಷನ್ಸ್ಗಳಿದೆ. ಈ ಪ್ಯಾನ್ ಸ್ಪೀಡ್ ರೆಗ್ಯುಲೇಷನ್ಸ್ ಅಂತ ಇದೆ, ಗಮನಿಸಬಹುದು ನೀವು. ಇದನ್ನ ಜಾಸ್ತಿ ಕೂಡ ಮಾಡ್ಕೋಬಹುದು ಮತ್ತೆ ಕಡಿಮೆ ಕೂಡ ಮಾಡ್ಕೋಬಹುದು. ಈಗ ಗಮನಿಸಬಹುದು, ಆ ಪ್ಯಾನ್ ಸ್ಪೀಡ್ನ ಕಡಿಮೆ ಮಾಡೋದ್ರ ಜೊತೆಗೆ ಬ್ರೈಟ್ನೆಸ್ ಕೂಡ ಕಡಿಮೆ ಆಗ್ತದೆ, ಮತ್ತೆ ಈ ಬ್ರೈಟ್ನೆಸ್ ಕೂಡ ಜಾಸ್ತಿ ಆಗ್ತದೆ. ಅವಾಗ ಪ್ಯಾನ್ ಪ್ಯಾನ್ ಸ್ಪೀಡ್ ಕೂಡ ಜಾ ಅಂದ್ರೆ ಜಾಸ್ತಿ ಆಗ್ತದೆ. ಇದರಿಂದ ಏನಾಗುತ್ತೆ ಅಂತಂದ್ರೆ ನಿಮ್ಮ ಒಂದು ಪ್ರೊಜೆಕ್ಟರ್ ಬೇಗ ಹೀಟಿಂಗ್ ಇಶ್ಯೂನೇ ಆಗಲ್ಲ. ಅಂದ್ರೆ ಜಾಸ್ತಿ ಪ್ಯಾನ್ ಸ್ಪೀಡ್ನ ನೀವು ಕಡಿಮೆ ಕೂಡ ಮಾಡ್ಕೋಬಹುದು ಮತ್ತೆ ಜಾಸ್ತಿ ಕೂಡ ಮಾಡ್ಕೋಬಹುದು. ಇದಂತೂ ಯೂಸ್ಫುಲ್ ಆದ ಆಪ್ಷನ್. ಸುಮಾರು ಆಪ್ಷನ್ಸ್ ಇದೆ ಇದರಲ್ಲಿ. ಫ್ಯಾಕ್ಟರಿ ರೀಸೆಟ್ ಆಗಿರಲಿ ಮತ್ತೆ ಸ್ಕ್ರೀನ್ ಸೇವರ್ ಆಗಿರಲಿ, ಇದಂತೂ ಎಲ್ಲರಿಗೂ ಗೊತ್ತಿರುತ್ತೆ ಅನ್ಕೊಂಡಿದ್ದೀನಿ. ನೀವು time time and date settings ಈ ತರದ ಒಂದು ಆಪ್ಷನ್ಗಳನ್ನ ಈ ಒಂದು ಪ್ರೊಜೆಕ್ಟರ್ ಹೊಂದಿದೆ ಅಂತ ಹೇಳ್ಬೋದು. ಈ ಒಂದು ಪ್ರೊಜೆಕ್ಟರ್ನ ಪಿಕ್ಚರ್ ಕ್ವಾಲಿಟಿ ಬಗ್ಗೆ ಮಾತಾಡೋಣ. ಪಿಕ್ಚರ್ ಕ್ವಾಲಿಟಿ ಗಮನಿಸಬಹುದು ನೀವು. ಪ್ರಾಕ್ಟಿಕಲ್ ಆಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ತರ ಒಂದು ಕ್ವಾಲಿಟಿ ಬರ್ತಾ ಇದೆ ಅಂತ. ಇನ್ನೊಂದೇನಪ್ಪ ಅಂದ್ರೆ ಸ್ಟಿಲ್ ನೀವು ಹತ್ತೊಂಬತ್ತು ಸಾವಿರ ರೂಪಾಯಿಗೆ ಈ ಒಂದು projector the best projector ಅಂತ ಹೇಳ್ಬೋದು. ಅಪ್ ಟು ನೀವು ಒಂದು ಇಪ್ಪತ್ಮೂರು, ಇಪ್ಪತ್ನಾಲ್ಕು ಅಥವಾ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಯಾವುದೇ ಪ್ರಾಜೆಕ್ಟ್ನ ಇದ್ರ ಬಗ್ಗೆ ಕಂಪೇರ್ ಮಾಡಿ ಪಿಕ್ಚರ್ ಕ್ವಾಲಿಟಿ ವಿಷಯಕ್ಕೆ ಬರೋದಾದ್ರೆ ಈ ಒಂದು ಪ್ರಾಜೆಕ್ಟರ್ ಅಲ್ಲಿ ಬರುವಂತ ಪಿಕ್ಚರ್ ಕ್ವಾಲಿಟಿ ಯಾವುದೇ ಒಂದು ಟ್ವೆಂಟಿ ಫೈವ್ ತೌಸಂಡ್ ಒಳಗಡೆ ಇರುವಂತ ಪ್ರಾಜೆಕ್ಟ್ ಅಲ್ಲಿ ಬರೋದೇ ಇಲ್ಲ ಅಂತ ಹೇಳ್ಬೋದು. ಅಷ್ಟೊಂದು ಕ್ವಾಲಿಟಿ ಆಗಿದೆ. ನೋಡ್ಬೋದು ನೀವು ಯಾವ ತರ ಒಂದು ಬ್ರೈಟ್ನೆಸ್ ಆಗಿರಲಿ ಮತ್ತೆ ಯಾವ ತರ ಒಂದು ಶಾರ್ಪ್ನೆಸ್ ಆಗಿರಲಿ. ಇನ್ನೊಂದು ಮೇನ್ ಅಡ್ವಾಂಟೇಜ್ ಆಪ್ಷನ್ ಅಂದ್ರೆ ಇದರಲ್ಲಿ sixteen million plus colour production ಮಾಡುತ್ತೆ. ಅಂದ್ರೆ ಒಂದೊಂದು ಕಲರು ಕೂಡ ನಿಮಗೆ ತುಂಬಾನೇ ಡೆಪ್ತ್ ಆಗಿ ಕಾಣಿಸುತ್ತೆ. ಫಾರ್ ಎಕ್ಸಾಂಪಲ್ ಗಮನಿಸಬಹುದು. ಇನ್ನೊಂದೇನಪ್ಪ ಅಂದ್ರೆ ಈ ಒಂದು ಪ್ರಾಜೆಕ್ಟ್ ನಿಮಗೆ ಟ್ರೂ ಫೋರ್ ಕೆ ಅಂತ ಹೇಳ್ಬೋದು. ಬೇರೆ ಒಂದು projector just four K supported ಅಂತ ಕೊಡ್ತಾರೆ, ಬಟ್ ಇದರಲ್ಲಿ ಯಾವುದೇ ಎಕ್ಸ್ಟ್ರಾ ಡಿವೈಸ್ನ ನೀವು ಕನೆಕ್ಟ್ ಮಾಡ್ಕೊಳ್ಳಿ, ನಿಮಗೆ ಟ್ರೂ ಕ್ವಾಲಿಟಿಯಲ್ಲಿ ಪಿಕ್ಚರ್ನ ಕೊಡುತ್ತೆ. ಫಾರ್ ಎಕ್ಸಾಂಪಲ್ ಗಮನಿಸಬಹುದು ಯಾವ ತರ ಒಂದು ಕ್ವಾಲಿಟಿ ಆಗಿದೆ ಮತ್ತೆ ಯಾವ ತರ ಒಂದು ಬ್ರೈಟ್ನೆಸ್ ಇದೆ, ಯಾವ ತರ ಒಂದು ಶಾರ್ಪ್ನೆಸ್ ಇದೆ ಅಂತ ನೀವು ಇಲ್ಲಿ ಗಮನಿಸ್ಕೋಬಹುದು. ಇನ್ನೇನಪ್ಪ ಅಂದ್ರೆ ಈಗ ಗಮನಿಸಬಹುದು ಎಚ್ ಡಿ ಆರ್ ಟೆನ್ ಮತ್ತೆ ಎಚ್ ಎಲ್ ಜಿ ಕೂಡ ಸಪೋರ್ಟ್ ಮಾಡೋದ್ರಿಂದ ನಿಮಗೆ ವಿಡಿಯೋ ಕ್ವಾಲಿಟಿ ಮಾತ್ರ ನೆಕ್ಸ್ಟ್ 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 ಲೆವೆಲ್ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ಇವಾಗ ನೀವೇ ಪ್ರಾಕ್ಟಿಕಲ್ ಆಗಿ ನೋಡ್ಬೋದು. ಇನ್ನೊಂದೇನಪ್ಪ ಅಂದ್ರೆ ನಾನು ಇದನ್ನ ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ, ನಿಮಗೆ ಯೂಟ್ಯೂಬಲ್ಲಿ ಯಾವ ಥರ ಕಾಣಿಸುತ್ತೋ ಗೊತ್ತಿಲ್ಲ. ಸ್ಟಿಲ್ ನೀವು ನಮ್ಮ ಶಾಪ್ಗೆ ಡೈರೆಕ್ಟ್ ಆಗಿ ಬಂದು ಈ ಒಂದು ಪ್ರಾಜೆಕ್ಟರ್ನ ವಿಡಿಯೋ ಕ್ವಾಲಿಟಿ ಏನಾದರೂ ನೋಡಿದ್ರೆ ಡೆಫಿನೆಟ್ಲಿ ನೀವು ಫಿದಾ ಆಗೋಗ್ಬಿಡ್ತೀರಾ. ಅಷ್ಟು ಒಂದು ಕ್ವಾಲಿಟಿ ಆಗಿರುವಂಥ ಒಂದು ವಿಡಿಯೋ ಕ್ವಾಲಿಟಿನ ಇದು ಪ್ರೊಡ್ಯೂಸ್ ಕೂಡ ಮಾಡುತ್ತೆ. ಈ ಒಂದು ಪ್ರೊಜೆಕ್ಟರ್ ಕಂಪ್ಲೀಟ್ ಆಗಿ ಡೇ ಲೈಟ್ ಪ್ರೊಜೆಕ್ಟರ್ ಅಂದ್ರೆ ಟ್ವೆಂಟಿ ತೌಸಂಡ್ ಪೀಕ್ ಲೂಮಿನೆನ್ಸ್ ಹೊಡೆದ್ರಿಂದ ಕಂಪ್ಲೀಟ್ ಆಗಿ ನಾನು ಲೈಟ್ ಕೂಡ ಆನ್ ಮಾಡಿದ್ದೀನಿ, ಹಾಗೆ ಡೋರ್ ಕೂಡ ಓಪನ್ ಮಾಡಿದ್ದೀನಿ. ಫಾರ್ ಎಕ್ಸಾಂಪಲ್ ಗಮನಿಸಬಹುದು, ನಾನು ನಾನಿವಾಗ ಹನ್ನೆರಡು ವಾಟ್ನ ಒಂದು ಬಲ್ಬ್ ಕೂಡ ಹಾಕಿದ್ದೀನಿ. ಕಂಪ್ಲೀಟ್ ಬೆಳಕಲ್ಲಿ ನಿಮಗೆ ಯಾವ ಥರ ಒಂದು ಕ್ವಾಲಿಟಿ ಬರ್ತಾ ಇದೆ ಅಂತ ಗಮನಿಸಬಹುದು ನೀವು. ಅಂದ್ರೆ ಇದನ್ನ ನೀವು ಆರಾಮವಾಗಿ education purpose, home cinema ಪರ್ಪಸ್ಗಾಗಿರಲಿ ಅಥವಾ ಇದನ್ನ ಬಿಸ್ನೆಸ್ ಪರ್ಪಸ್ಗಾಗಿರಲಿ ಒಂದು ಒಳ್ಳೆ ಪ್ರೊಜೆಕ್ಟ್ರು. ಅದರಲ್ಲೂ ಕೂಡ ನೀವು ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಏನಾದರೂ ಪ್ರೊಜೆಕ್ಟರ್ನ ನೀವೇನಾದರೂ ನೋಡ್ತಾ ಇದ್ರೆ ಈ ಒಂದು ಪ್ರೊಜೆಕ್ಟರ್ ಮಾತ್ರ ಟಾಪ್ ಕ್ವಾಲಿಟಿಯ ಒಂದು ಪ್ರೊಜೆಕ್ಟರ್ ಅಂತ ಹೇಳ್ತೀನಿ. ಈ ಒಂದು ಪ್ರೊಜೆಕ್ಟರ್ ನಿಮಗೆ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೊಳ್ಬೋದು. ಅಷ್ಟೇ ಅಲ್ಲ, ನೀವೇನಾದರೂ ಡೈರೆಕ್ಟ್ ಆಗಿ ಬಂದು ಈ ಒಂದು ಪ್ರೊಜೆಕ್ಟ್ನ ಪ್ರಾಕ್ಟಿಕಲ್ ಆಗಿ ನೋಡಿ ನೀವೇನಾದ್ರು ಪರ್ಚೇಸ್ ಮಾಡ್ತೀನಿ ಅಂದರೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿ ಇರುವಂಥದ್ದು. ಮೈಸೂರಲ್ಲಿ ನಿಮಗೆ ಮಂಡಿ ಮೊಹಲ್ಲಾ ಕಬೀರ್ ರೋಡು ನಿಯರ್ ಪಕ್ಕದಲ್ಲಿ ಶ್ರೀ ಟಾಕೀಸ್ ಪಕ್ಕದಲ್ಲಿ ನಮ್ಮ Laksha Enterprises ನೀವು ಡೈರೆಕ್ಟ್ ಆಗಿ ಬಂದು ಇದನ್ನ ನೋಡಿ ಕೂಡ ಪರ್ಚೇಸ್ ಕೂಡ ಮಾಡ್ಕೋಬಹುದು. ಇಲ್ಲ ಸರ್, ನಾವು ತುಂಬಾ ದೂರದಲ್ಲಿದ್ದೀವಿ, ನಮಗೆ ಕೊರಿಯರ್ ಫೆಸಿಲಿಟಿ ಬೇಕು ಅಂತಂದ್ರೆ all over Karnataka delivery facility ಕೂಡ ಇದೆ. ಸೊ ನೀವು ಅಡ್ರೆಸ್ ಕಳಿಸಿದ್ರೆ ನಾವು ಇಲ್ಲಿಂದ ಕಳಿಸುವಂತ ವ್ಯವಸ್ಥೆ ಕೂಡ ನಮ್ಮ ಹತ್ರ ಇದೆ. ಹಾಗೆ ಇದೇ ತರದ ಯೂಸ್ಫುಲ್ ವಿಡಿಯೋಗಾಗಿ ಮತ್ತು ಇದೇ ತರದ ಪ್ರೊಜೆಕ್ಟರ್ ಮತ್ತು C C T V camera ಮತ್ತು ಸ್ಪೀಕರ್ಗಳ ಬಗ್ಗೆ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇನ್ನೊಂದು ಗ್ಯಾಜೆಟ್ಸ್ ಜೊತೆಗೆ ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.